ಪೂರ್ತಿ ಅವಂದು ತಲೆ ಬಿಸಿ ನಿಮಗೆ.
ಹಾ. ಅಲ್ಲಪ್ಪ, ನಾನು ಹೇಳಿದ ಪ್ರಶ್ನೆ ಎಷ್ಟೇ, ನಿನಗೇನ ಕೆಟ್ಟದಾಗ ಮಾತಾಡಿದೀನಾ?
ಅಲ್ಲ, ನಾನು ನಿಮಗೆ ಕೆಟ್ಟದಾಗ ಏನು ಮಾತಾಡಿಲ್ಲ.
ಮಾತಾಡಿಲ್ಲ, ಬಿಟ್ಟಾಕ್ಬಿಡು. ನಾನೇನು ಅದನ್ನ ಬೆಳೆಸ್ಕೊಂಡು ಹೋಗ್ತೇನೆ.
ಅಲ್ಲ ಇಲ್ಲ
ನೀನ್ ವಾಟ್ಸಪ್ ಹಾಕಿದ್ಯಾ, ನಾನ್ ರಿಪ್ಲೈ ಕೊಡ್ಬೋದು. ನಾನು ಅಷ್ಟು ಮೂರ್ಖಲ್ಲ, ನಾನು ಕೊಡಲ್ಲ.
ಇಲ್ಲ ಇಲ್ಲ, ನಾನು ವಾಟ್ಸಪ್ಪಿಗೆ ಹಾಕಿದ ಉದ್ದೇಶ ಏನಂದ್ರೆ,
ಏನಾರ ಹಾಕೊಳ್ಳಿ ನನಗೆ. ಸೊ ನಾನು ಅದು ಬೇಜಾರೇ ಮಾಡ್ಕೊಳ್ಳಲ್ವಲ್ಲ.
ಅಲ್ಲಲ್ಲ, ನಾನೇನ್ ಗೊತ್ತೇ ಅಣ್ಣ, ನಾವು ಕೇಳ್ತೀನಿ ಕೇಳಿ.
ಬೇರೆಯವ್ರಂಗೆ ನಾನು ವಾಯ್ಸ್ ಮೆಸೇಜ್ ಹಾಕೋದು, ಅದಕ್ಕೆ ರಿಪ್ಲೈ ಗೀಪ್ಲೈ ಕೊಡೋ ವ್ಯಕ್ತಿನೇ ಅಲ್ಲ ನಾನು.
ಅಲ್ಲಲ್ಲ, ನಾನು ಈಗ ಫೋನ್ ಮಾಡಿದ ಉದ್ದೇಶ ಏನ್ ಗೊತ್ತಾ?
ನನಗೆ ಎಲ್ಲಿ ಏನ್ ಮಾಡ್ಬೇಕೆಲ್ಲ ಗೊತ್ತಿದೆ.
ಅಲ್ಲ ಅಲ್ಲ ಅಣ್ಣ, ನಾನು ನಿಮ್
ನಾನು ಅದನ್ನ ಮಾಡ್ಕೊಳ್ತೀನಿ ವಿನಾ ಈ ಫೋನಲ್ಲಿ ಅವು ಇವೆಲ್ಲ ನಾನು ಇಲ್ವೇ ಇಲ್ಲ, ನನ್ನ ಹತ್ರ ಅಭ್ಯಾಸನೇ ಇಲ್ಲ.
ಅಲ್ಲಲ್ಲ ಅಲ್ಲ ಅಣ್ಣ, ಅಲ್ಲ ಅಲ್ಲ ಅಲ್ಲ, ನನ್ ಮಾತು ಕೇಳಿ.
ನಾನು ಕಾನೂನು ರೀತಿ ಏನು ಕ್ರಮ ಕೈಗೊಳ್ಳಕ್ಕೆ ಹೋಗೇ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಆಯ್ತು, ಅಲ್ಲ,
ನೀವು ಬೆಳೆಸ್ಕೊಂಡು ಹೋಗ್ತೀರಿ ಹೋಗಿ, ನನಗೆ ಇನ್ನೂ ಸಂತೋಷನೇ ಅಲ್ಲ.
ನಾವೇನಣ್ಣ ಬೆಳ್ಸಲ್ಲ, ಒಂದಾಗಕ್ಕಾಗಲ್ಲ ನೀವು ಒಂದು.
ಏನು ನನ್ನ ಮರ್ಯಾದೆ ಏನೂ ಹೋಗಲ್ಲ ರೀ.
ಅಲ್ಲಲ್ಲ, ನಾವೇನಣ್ಣ ಬೆಳ್ಸಕ್ ಹೋಗ್ತೀವಿ ಅಂತ.
ನನಗೆ ಎಲ್ಲಿ ಸಿಗ್ಬೇಕಾದ ಮರ್ಯಾದೆ ನನಗೆ ಸಿಗುತ್ತೆ, ಇಲ್ಲ ಅಂತಲ್ಲ. ನಾನು ಹೇಳ್ತೀನಿ ಕೇಳಿ, ನೀವು ಎಲ್ಲೇ ಕಂಪ್ಲೇಂಟ್ ಕೊಟ್ರುವೆ ಅದು ಅಲ್ಲಲ್ಲ, ಹೇಳ್ತೀನಿ ಕೇಳಿ, ಒಂದು ದಾನ ಅಲ್ಲ
ಅಲ್ಲ, ನೀವು ನನಗೆ ಮಾತಾಡ್ತಿರಲ್ಲ ಅಣ್ಣ. ಕಂಪ್ಲೇಂಟ್ ಏನಕ್ಕೆ ಕೊಡೋಣ? ನನಗೆ ಬೆಳಗ್ಗೆಯಿಂದ ಕೇಳಿ, ಬೆಳಗ್ಗೆಯಿಂದ ಒಂದು 20 ಜನ ಕಂಪ್ಲೇಂಟ್ ಕೊಡು ಕಂಪ್ಲೇಂಟ್ ಕೊಡು, ನಾನೇನು ಕಂಪ್ಲೇಂಟ್ ಕೊಡ್ಲಿ ಹೇಳಿ? ಯಾರ ಮೇಲೆ ಕಂಪ್ಲೇಂಟ್ ಕೊಡ್ಲಿ ಹೇಳಿ?
ಅಲ್ಲ, ನೀವು ಹೇಳಿದ್ರಲ್ಲ, ಅದ್ರಲ್ಲಿ ಹೇಳಿದ್ರಲ್ಲ ಕಂಪ್ಲೇಂಟ್ ಕೊಡ್ಬೇಕು, ಸಿ ವೆಂಕಟೇಶ್ ಅವ್ರ ಅಧ್ಯಕ್ಷರು ಸೇರ್ಕೊಂಡು ಗೊತ್ತಾಯ್ತು, ಅದಕ್ಕೆ ಅವ್ರನ್ನೆಲ್ಲ ವಾಪಸ್ ಕಳ್ಸೀನಿ ಅಂತೇಳಿ ಕಂಪ್ಲೇಂಟ್ ಕೊಡೋದ್ರು ಕೊಡಿ, ನಂದೇನಿಲ್ಲ.
ಹಾ ಹಾ ಅಲ್ಲ ಎಲ್ಲ ಕೇಳಿ ಅಣ್ಣ, ನಾನು ಹೇಳೋದ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಣ್ಣ.
ಅದೇನಪ್ಪ ನಂಗೆ ಗೊತ್ತಿಲ್ಲ, ಆ ವಿಷಯ ಬಿಟ್ಟಾಕ್ಬಿಡಿ. ನಾನು ಸುಮ್ನೆ ಯಾಕೆ ಕೆಣಕ್ತೀರ ನನ್ನನ್ನ?
ಅಲ್ಲಲ್ಲ, ಅಲ್ಲಲ್ಲ ಅಲ್ಲಲ್ಲ, ನನ್ ಮಾತು ಕೇಳಿ. ಅಲ್ಲ, ನಾನು ನೋಡಿ ಅಣ್ಣ, ನಾನು ನಿಮಗೇನು ಆ ಥರ ಅಗೌರವವಾಗಿ ಮಾತಾಡಿಲ್ಲ.
ನೆಮ್ಮದಿಯಾಗಿದ್ದೀನಿ. ಆಯ್ತು, ಸಂಘದಲ್ಲಿ ಮೀಟಿಂಗ್ ಇಡ್ತೀರಲ್ಲ, ಮಾತಾಡೋಣ ಬಿಡ್ರಿ,
ಸಂಘದಲ್ಲಿ ಅಣ್ಣ, ಅದ್ರ ಬಗ್ಗೆ ನೀವು ಮಾತಾಡಿ, ಅದ್ರ ಬಗ್ಗೆ ಡಾಕ್ಯುಮೆಂಟ್ ನೀವು ತಗೊಂಡು ಹೋರಾಟ ಮಾಡ್ತೀರ, ನೀವು ತಗೊಂಡು ಹೋರಾಟ ಮಾಡಿ ಅಣ್ಣ, ಯಾವನ್ ಬೇಡ ಅಂತಾನೆ.
ಮಾಡ್ತೀನಿ. ಅದನ್ನೇ ಹೇಳೋಣ ಅಂತ ನಾನು ಹೇಳಿದ್ ಏನ್ ಗೊತ್ತಾ, ಇಷ್ಟೇ.
ಹಾ, ನೀವು ಅದೇ ಅದ್ರ ಡಾಕ್ಯುಮೆಂಟ್ ತಗೊಳ್ಳಿ.
ಈಗ ಏನ್ ಗೊತ್ತಾ ನೋಡಿ, ಹೇಳ್ತೀನಿ, ಹಂಗಲ್ಲ ಹೇಳ್ತೀನಿ ಕೇಳಿ.
ಹಾ, ಹೇಳಿ ಅಣ್ಣ.
ನಾನು ಚಂದ್ರ ಹತ್ರನು ಮಾತಾಡಿದೀನಿ. ಆಯ್ತು, ಏನ್ ಗೊತ್ತಾ ನೋಡಿ, ಪಾಪ ಅವ್ರಿಗೂ ಇಲ್ಲ, ಸಂಘದಲ್ಲಿ ದುಡ್ಡಿಲ್ಲ, ಈ ಬಾಡಿಗೆ ದುಡ್ಡು ತಗೊಂಡಿದ್ದೆಲ್ಲ ಖರ್ಚು ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಅದ್ ಮಾಡಿದ್ರೆ ಅವ್ರ ಹತ್ರ ಇಲ್ಲ. ಕೋರ್ಟಿಗೆ ಹೋಗ್ಬೇಕಾದ್ರೆ 1 ಲಕ್ಷ ರೂಪಾಯಿ ದುಡ್ಡು ಬೇಕು.
ಹ್ಞೂ ಅಣ್ಣ,
ಅಲ್ಲ, ನಾನು ಹೇಳ್ತೀನಿ ಕೇಳ್ರಿ, ನನ್ ಕೋಟಿಗಟ್ಟಲೆ ದುಡ್ಡು ಬೇಕು.
ಹಾಂ ಹೇಳಿ ಅಣ್ಣ.
ಆದ್ ನಾವೇನ್ ಮಾಡಿದ್ವಿ, ನಿಮ್ ಸಂಘ ಆದ್ರೆ ನಮ್ ಸಂಘ ಅಂದ್ರೆ ಒಂದೇ, ಅದು ಜಿಲ್ಲಾ ಸವಿತಾ ಸಮಾಜಕ್ಕೆ ಆಗಿರೋ ಜಾಗ ಅದು.
ಹ್ಞೂ ಹ್ಞೂ ಹೌದು. ಹಾಂ
ಸೊ ಈಗ ನೀವು ಆರನೇ ಕ್ಷೇತ್ರ ಅಂತ ಮಾಡ್ಕೊಂಡಿದ್ದೀರಾ. ಪಾಪ ಅದನ್ನೇನು ಯಾರಾದ್ರೂ ಸಂಘ ಸವಿತಾ ಸಮಾಜ ಅಂದ್ರೆ ಎಲ್ಲರೂ ಒಂದೇ.
ಹ್ಞೂ ಹ್ಞೂ ಹ್ಞೂ
ನನಗೆ ಆ ಕಡೆಯವರು ಈ ಕಡೆಯವರು ಅನ್ನೋ ಭೇದ ನನ್ನಲ್ಲಿ ಇಲ್ಲ.
ಹೌದೌದು,
ನಿಮ್ಮಲ್ಲಿ ಹೆಂಗಿದೆಯೇನೋ ನನಗೆ ಗೊತ್ತಿಲ್ಲ.
ಗೊತ್ತಲ್ಲ ಅಣ್ಣ, ಗೊತ್ತು.
ಅಲ್ಲ, ನಾನು ಹೇಳ್ತೀನಿ, ಮಾತಾಡಿದ್ಮೇಲೆ ನೀವು ಮಾತಾಡಿ ಆಯ್ತಾ.
ನಮ್ಮಲ್ಲೂ ಇಲ್ಲ, ನಮ್ಮಲ್ಲೂ. ಆಯ್ತಣ್ಣ.
ನನ್ಗೆ ಆ ಥರ ಭಾವನೆಗಳಿಲ್ಲ.
ಹ್ಞೂ
ಈಗಲೂ ಅಷ್ಟೇ, ಅಲ್ಲೆಷ್ಟು ಮರ್ಯಾದೆ ಅಷ್ಟೇ, ಇಲ್ಲೂ ಅಷ್ಟೇ ಮರ್ಯಾದೆ ಉಳಿಸ್ಕೊಂಡು ನಾನು ಎಲ್ಲೂ ಮರ್ಯಾದೆ ತಕೊಂಡಿಲ್ಲ ಆಯ್ತಾ.
ಹ್ಞೂ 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 ಹ್ಞೂ
ನಾನೇನ್ ಮಾಡಿದ್ದೆ ಅಂದ್ರೆ, ಪ್ಲಾನ್ ಮಾಡಿದ್ದು ಇಷ್ಟೇನೆ. ಏನ್ ಗೊತ್ತಾ, ಈಗ ಎರಡು ಎರಡು ಸಾಲು ಮರ ಇದಾವೆ, ಬೌಂಡ್ರಿ ಲೈನ್ ಒಂದು.
ಹ್ಞೂ ಹಾಂ ಹಾಂ
ನೀವು ನೋಡಿ, ನೀವು 2019ರಲ್ಲಿ ಹೋದವರು ನೀವು ಟ್ರಸ್ಟ್, ನಾನು ಎಲ್ರಿಗೂ ಹೇಳ್ತೀನಿ ಸೇರಿಸಿ, ಒಬ್ಬರ ಆ ಕಡೆ ತಿರುಗಿ ನೋಡಿದೀರಾ?
ಹಾಂ ಹಾಂ ಹೋಗಿದ್ದೀವಿ ಅಣ್ಣ, ಮತ್ತೊಂದ್ಸರಿ ಹೋಗಿ ಬಂದಿದ್ದೀವಿ. ನಾವು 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 ಹೆಚ್ಚು ಕಮ್ಮಿ ಈಗ ಒಂದು ವರ್ಷದಿಂದ, ಅದಲ್ಲ ಅದಲ್ಲ ಕೇಳಿ, ಈಗ ಒಂದು ವರ್ಷದಿಂದ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ನಾಗೇಶ್ ಎಲ್ಲ
ಆಯ್ತು, ಯಾವಾಗ ಹೋಗಿದ್ರಿ ಹೇಳಿ? ಅದು ಈಗ ಹಳೆ ಫೋಟೋ ಹಾಕಿರಲ್ಲ ಹಳೇದು. ಏನ್ ಮಾತಾಡ್ಕೊ ಬಂದ್ರಿ? ಈಗ ಅವನೇ ಹೇಳಿದ್ನಲ್ರಿ ನನಗೆ, ಚಂದ್ರು ನಾನು ಹೋಗಿದ್ದೆ ಸ್ಪಾಟಿ.
ಒಂದ್ ವರ್ಷದಿಂದ ಹೋಗಿದ್ದು.
ಅಲ್ಲ ಹೇಳ್ತೀನಿ ಕೇಳಿ,
ಚಂದ್ರ ಅವ್ರು ಬಂದಿದ್ದಿಲ್ಲ ಅವಾಗ, ಚಂದ್ರ ಅವ್ರು ಬಂದು ನಾನು.
ಅಲ್ಲಲ್ಲ ಈಗ ನಾನು ಬೆಳಿಗ್ಗೆ ಚಂದ್ರು ಅವ್ರನ್ನ ಕರ್ಕೊಂಡೋಗಿ ಸ್ಪಾಟ್ ಎಲ್ಲ ತೋರಿಸಿ ಆ ಮನುಷ್ಯನ ಹತ್ರ ಬಂದಿದ್ವಿ.
ಹಾ ಹ್ಮ್ ಹ್ಮ್
ಚಂದ್ರು ಮುಂದೆನೆ ಹೇಳಿದೇನೆ, ಅಣ್ಣ 2000 ನಾನು ಹೇಳಕ್ ಕೇಳ್ರಿ ಸ್ವಲ್ಪ, ಆಮೇಲೆ ಮಾತಾಡಿ ನೀವು.
ಅಲ್ಲ ಕೇಳಿ. ಹಾ, ಹೇಳಿ ಹೇಳಿ. ಹೇಳಿ ಹೇಳಿ.
2019ರಲ್ಲಿ ಬಂದೋದವ್ರು ಸಂಘದವ್ರು ಇದುವರೆಗೂ ತಿರುಗಿ ನೋಡಿಲ್ಲ ಅಣ್ಣ ಅಂತ ಹೇಳಿದ್. ನಾನೇನ್ ಮಾಡ್ಬೇಕು ಕೇಳಿ, ನಾನು ಸುಳ್ಳು ಹೇಳೋದ್ ಬೇಡ, ಚಂದ್ರು ಕೇಳ್ರಿ.
ಇಲ್ಲ ಇಲ್ಲ ಕೇಳಿ. ಹಾ, ಆಯ್ತು.
ಹೇಳಿ ಹೇಳಿ ಹೇಳಿ.
ಅಲ್ಲ ಹೇಳ್ತೀನಿ ಚಂದ್ರು ಕೇಳಿ. ಆಮೇಲೆ ಅದಕ್ಕೆ ನಾನೇನ್ ಮಾಡಿದ್ದು, ಇಷ್ಟೇ ಮಾಡಿದ್ದು, ಏನೋ ಎಷ್ಟೋ ಹೋಗುತ್ತಲ್ಲ 1 ಲಕ್ಷ ರೂಪಾಯಿ ದುಡ್ಡು ಯಾರು ಕೊಡಲ್ಲ, ಅದಕ್ಕೆ ನಾವೇನ್ ಮಾಡೋದು ಪ್ಲಾನ್ ಏನ್ ಮಾಡಿದ್ದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಷ್ಟೇ ನಾವೇನು ನಮ್ಮ ಅದ್ರಲ್ಲಿ ನನ್ಗೆ 5 ಪೈಸೆ ತಿನ್ಬೇಕಂತ ದಲಿದ್ರ ಹಿಡ್ದಿಲ್ಲ ಕಡೆ, ದೇವ್ರು ನನಗೆ ಚೆನ್ನಾಗಿ ಕೊಟ್ಟಿಯಾನೆ, ನನಗ್ ಬೇಡ ಅಲ್ಲ ಹೇಳ್ತೀನಿ ಕೇಳಿ.
ನಾವೇನೋ ಅದು ಹೇಳ್ತಾ ಇದೀವಣ್ಣ, ನಾವೇನೋ ಹೇಳ್ತಾ ಇದೀವಣ್ಣ ಅಲ್ಲಿ.
ಆ ಸಂಘದ ಆ ದುಡ್ಡು ತಗೊಂಡು ಸಂಘಕ್ಕೆ ಹಾಕಿ ಕೋರ್ಟಿಗೆ ಹೋಗಿ ನಾವು ರಿಟ್ ಇದು ನೋಡಿ 90 ದಿನ ಮೇಲೆ ಆಗೋಗ್ಬಿಟ್ಟಿದೆ ಅದು.
ಹಾ ಹಾ
2024ರಲ್ಲಿ ಆಗಿರೋದು ನಿಮಗೆ ನೋಟಿಸ್ ಬಂದಿರೋದು ಎಲ್ಲ ನನ್ನ ಹತ್ರ ಇದೆ, ಜೆರಾಕ್ಸ್ ಕಾಪಿ ಇದೆ ನನ್ನ ಹತ್ರ, ರದ್ದಾಗಿರೋದು.
ಹೌದು, 2024ರಲ್ಲೇ ಹೌದು. ನಾನು ಅಲ್ಲ 2024ಲೇ, ಹಾ 2024ರಲ್ಲೇ.
ಎಷ್ಟು ದಿನ ಆಯ್ತು ಹೇಳಿ ಇವಾಗ? ಎಷ್ಟು ನಿಮ್ಮ ಹತ್ರ ಸೈಲೆಂಟ್ ಆಗಿ ನಾನು ಜಾಸ್ತಿ ಕೂಗಾಡಕ್ ಹೋಗಲ್ಲ.
ಇಲ್ಲ ನೋಡಿ ಅಣ್ಣ, ಅದ್ರ ಬಗ್ಗೆ ನಾವು ಮಾತಾಡೋದು ಸ್ಟೇ ತರಬೇಕು ಅಂತ ಅಲ್ಲ ಕೇಳಿ ಅಣ್ಣ.
90 ದಿನ ಅಲ್ಲ, ಒಂದು ಯಾವುದೋ ಒಂದು ಕೇಸು ಈಗ ನಾನು ಜನರಲ್ ಸಿಂಪಲ್ ಆಗಿ ಹೇಳ್ತೀನಿ ನಿನಗೆ.
ಹ್ಮ್
ಈಗ ಕೋರ್ಟಲ್ಲಿ ನಿಂದು ಒಂದು ಕೇಸ್ ಇದೆ, ನಂದು ಒಂದು ಕೇಸ್ ಇದೆ.
ನಾ ಹೇಳಿ ಅಣ್ಣ. ಹಾ
ಸುಮ್ಮನೆ ಜನರಲ್ ಆಗಿ ನೀನು ಅದು ಅಪಾರ್ಥ ಮಾಡ್ಕೋಬೇಡ.
ಇಲ್ಲ ಇಲ್ಲ ಹೇಳಿ.
ಈಗ ನೀನು ಕೋರ್ಟಲ್ಲಿ ಗೆದ್ದಿದೀಯ ಅಂತ ಇಟ್ಕೊಳ್ಳೋಣ, ನಾನು ಸೋತಿದ್ದೀನಿ.
ಹ್ಮ್ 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 ಹ್ಮ್
ಸೋತಿದ್ಮೇಲೆ ನನಗೆ ಏನಿರುತ್ತೆ ಟೈಮ್ ಆದರೆ ಮತ್ತೆ ನೆಕ್ಸ್ಟ್ ಅಪೀಲ್ ಹೋಗ್ಬೇಕಂದ್ರೆ 90 ದಿನ ಟೈಮ್ ಇರುತ್ತೆ, ಅಂದರೆ 3 ತಿಂಗಳು ಇರುತ್ತದು, ಸರ್ಕಾರಿ ಲೆವೆಲಲ್ಲಿ ಇರುತ್ತದು.
ಹಾ ಹಾ ಹೌದೌದು. ಹ್ಮ್ ಹಾ ಹಾ ಹ್ಮ್ ಹ್ಮ್
ಯಾವುದೇ ಸರ್ಕಾರಿ ಆದೇಶದಲ್ಲಿ ನಾವು ಕೋರ್ಟಿಗೆ ಅಪೀಲ್ ಹೋಗ್ಬೇಕಂದ್ರೆ 90 ದಿನ ಟೈಮ್ ಇರುತ್ತೆ. ಆ 90 ದಿನದೊಳಗೆ ನಾವು ಏನಾದ್ರು ಪ್ರೋಗ್ರೆಸ್ ಮಾಡಬೇಕು, ಅದು ಪದ್ಧತಿ.
ಹಾ ಹಾ ಹೌದು ಮಾಡ್ಬೇಕು.
ಅದು ಆಕ್ಟ್ ಪ್ರಕಾರ ನಡೀಬೇಕಾಗಿರೋದು ಪದ್ಧತಿ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ನಡಿಬೇಕು.
ಹೌದು ಹೌದಣ್ಣ.
ಆ ಕೆಲಸ ನೀವು ಮಾಡಲಿಲ್ಲ, ಹೌದಾ? ಇಷ್ಟೇ.
ಕೇಳಿ, ನಾವು ಯಾವ ಕೆಲಸ ಅಲ್ಲಲ್ಲ, ಅದು ಕೇಳಿ ಕೇಳಿ, ಅಲ್ಲಲ್ಲ, ನಾನು ನನ್ನ ಮಾತು ಕೇಳಿ ಅಣ್ಣ.
ಅದನ್ನ ಈಗ ಮುಂದುವರ್ಸೋಣ ಅಂತ ನಾವು ಮಾಡಿದ್ದಷ್ಟೇ. ಇನ್ನು ನಾವು
ಅದನ್ನ ನಾವು ಇದು ಸಭೆ ಸವಿತಾ ಸಮಾಜ ಮೀಟಿಂಗ್ ಅಲ್ಲಿ ಮಾತಾಡಿ, ಲಾಯರ್ ಪ್ರಕಾಶ್ ಅವ್ರ ಹತ್ರ ಮಾತಾಡಿ, ಲಾಯರ್ ಪ್ರಕಾಶ್ ಅವ್ರು ಏನಂದ್ರು ಗೊತ್ತಾ?
ನೀವು ನನಗೆ ಕೊಡೋದು ಬೇಡಪ್ಪ, ನೀವು ನನಗೆ ರೆಕಾರ್ಡ್ಗಳು ಬೇಡ.
ಕೇಳಿ ಅಣ್ಣ. ಅಲ್ಲಲ್ಲ ಅಲ್ಲ, ಹಂಗಲ್ಲ, ನನ್ ಮಾತು ಕೇಳಿ. ಲಾಯರ್ ಪ್ರಕಾಶ್ ಅವ್ರು ಏನಂದ್ರು ಗೊತ್ತಾ?
ಹಾಂ ಹೇಳಿ. ಹಾಂ
ಆಯ್ತು, ನಾನು ಇನ್ನ ಹೈಕೋರ್ಟ್ ಇಂದ ಸ್ಟೇ ತರೋಣ ಅಂತ ಈರಣ್ಣವರ ಮಗ ಲಾಯರ್ ಇದಾರಲ್ಲ ಬೆಂಗಳೂರಲ್ಲಿ, ಅವರ ಸೀನಿಯರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಸೀನಿಯರ್ ಮುಖಾಂತರ ನಾವು ಸ್ಟೇ ತರಕ್ಕೆಲ್ಲ ಮಾತಾಡ್ಕೊಂಡು ಅಮೌಂಟ್ ಇಷ್ಟು ಖರ್ಚಾಗುತ್ತೆ ಅಂದಾಗ ಸಂಘದಲ್ಲಿ ಅದನ್ನ ಚರ್ಚೆ ಮಾಡಿದ್ರು.
ಹೌದು, ಹಾಂ ಗೊತ್ತು ಗೊತ್ತು. ಹಾಂ ಹಾಂ ಹಾಂ
ಸಂಘದಲ್ಲಿ ಚರ್ಚೆ ಮಾಡಿದಾಗ ಏನಂದ್ರು, ಒಬ್ರು ನನಗೆ ವಹಿಸ್ಬಿಡಿ, ಕಂಪ್ಲೀಟ್ ಅದ್ರ ಓಡಾಟಕ್ಕೆ ಖರ್ಚು ಕೊಡಿ, ನಾನು ಇದು ಮಾಡ್ತೀನಿ ಅಂದ್ರು.
ಹ್ಞೂ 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 ಆಯ್ತು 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 ಆಯ್ತು, ಒಪ್ಕೊಂಡೆ.
ಆಯ್ತಾ?
ಹ್ಞೂ
ಈಗ ನಾವೇನು ಅದಕ್ಕೆ ಇವ್ರೇನಂದ್ರು, ಬೇಡ ಸ್ಟೇ ತರದ್ ಬೇಡ, ನೋಡೋಣ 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 ಅಂತ ಅಲ್ಲಿ ತನಕ ನೋಡೋಣ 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 ಅಂತ ಸ್ಟೇ ತರ್ಬೇಕಣ್ಣ.
ಸ್ಟೇ ತಂದ್ರೆ ಆಗಲ್ಲ ಅದು. ಸ್ಟೇ 6 ಎಲ್ಲ ಹೇಳ್ತೀನಿ, ಅದಕ್ಕೆ ಹೇಳ್ತೀನಿ.
ಹಾ
ಸ್ಟೇಗೆ 6 ತಿಂಗಳು ಟೈಮ್ ಇರೋದು, ಅದು ಸ್ಟೇ ವೇಕೆಟ್ ಆಗ್ಬಿಡುತ್ತೆ.
ಹಾ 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 ಹಾ
ನಮಗೆ ತಾತ್ಕಾಲಿಕ ಸ್ಟೇ ಸಿಗ್ಬೋದು ಅಷ್ಟೇನೆ. 6 ತಿಂಗಳು ತನಕ ವೇಟ್ ಮಾಡ್ತಾರೆ, ಬೇರೆಯವ್ರು ಅಲರ್ಟ್ ಮಾಡ್ಬಿಡ್ತಾರೆ.
ಹಾ ಹಾ
ಅದಕ್ಕೋಸ್ಕರ ಏನ್ ಮಾಡೋದು, ನಾವು ಅವ್ರ ಮೇಲೆ ಕೇಸ್ ಹಾಕ್ಬೇಕು DC office ಮೇಲೆ.
AC office ಮೇಲೆ, DC office ಅಲ್ಲಿ, AC ಆಫೀಸಿಂದ ಇದಾಗಿರೋದು ಅಲ್ಲ ಅಣ್ಣ, DC ಇಂದ ಆಗಿಲ್ಲ ಅಣ್ಣ, ಇದು AC ಆಫೀಸಿಂದ ಆಗಿರೋದು.
ಹೌದು, DC ಮೇಲೆ ಹಾಕ್ಬೇಕು. ಎ ಜಿ ಯಾವುದು ACನೇ ಆಗಲಿ DCನೇ ಆಗಲಿ, ಯಾರು ನಮಗೆ ಹಾಕಿದಾರೆ ಹಿಂಬರ ಯಾರು ಕೊಟ್ಟಿರೋದ್ರಿ ನಮಗೆ?
AC AC ಆಫೀಸಿಂದ
ಅಧೀನ ಇಲ್ಲ, ಅಧೀನ ಕಾರ್ಯದರ್ಶಿ ಅವರು ಕೊಟ್ಟಿದ್ದಾರೆ ನಿಮಗೆ ಅಲ್ಲಿಂದ ಗೌರ್ಮೆಂಟ್ ಇಂದ.
ಅಧೀನ ಕಾರ್ಯದರ್ಶಿ.
ಅದು ಹೇಳ್ತೀನಿ ಕೇಳಿ, ನನ್ನ ಹತ್ರ ಇಷ್ಟು ಕಟಾರಿ ಅವರು ನಿಮಗೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಿಮಗೆ ಕೊಡಕ್ ಬರಲ್ಲ ಅಂತೇಳಿ.
ಹಾ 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 ಕೊಟ್ಟಾರ ಕೊಟ್ಟಾರ, ಹೌದು ಹೌದು.
ಈಗ ಹೌದ್ರಿ, ಅದಕ್ಕೆ ಏನ್ ಮಾಡ್ಬೇಕು, ನಾವು ಏನ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಟ್ಟು ಸರ್ಕಾರದ ಮೇಲೆ ನಾವು ಈಗ ಹೆಂಗಿರು ಸಿದ್ದರಾಮಯ್ಯವರು ಇದ್ದಾರೆ, ಅವ್ರನ್ನೆಲ್ಲ ಇಟ್ಕೊಂಡು ಹಿಂದುಳಿದ ವರ್ಗದವರು ಯಾರು ಅವ್ರು ಮೋಸ ಮಾಡಲ್ಲ.
ಹ್ಮ್ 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 ಹ್ಮ್
ನಾವು ಈ ತರದ ಸಣ್ಣ ಸಮಾಜದವರು.
ಹೌದು ಹೌದು.
ನನ್ನ ಪ್ಲಾನ್ ಇದ್ದಿದ್ದು ಹೇಳ್ತೀನಿ ಕೇಳಿ, ನಾನು ಇನ್ನೊಬ್ಬರ ದುಡ್ಡು ತಿನ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ. ಇದನ್ನೇ 1 ಲಕ್ಷ ರೂಪಾಯಿ ಪಾಪ ಹುಡುಗರೆಲ್ಲನೂ ಸಹಿಸಕ್ ಆಗಲ್ಲ, ಕೊಡಕ್ಕಾಗಲ್ಲ.
ಇಲ್ಲ ಅಣ್ಣ, ನಮಗೆ ಗೊತ್ತು. ಹಾ ಹಾ.
ಈಗ ಲಾಯರ್ ಪ್ರಕಾಶ್ ಅವರು ಹೇಳಿ ಎಷ್ಟು ದಿನ ಆಯ್ತು ಯೋಗೇಶ್ ಅವ್ರು ನಿಮ್ಗೆ?
ಲಾಯರ್ ಪ್ರಕಾಶ್ ಹೇಳಿ ಹೆಚ್ಚು ಆಯ್ತಣ್ಣ, ಹೆಚ್ಚು ಕಮ್ಮಿ ಒಂದು 5-6 ತಿಂಗಳ.
ಒಂದೂವರೆ ವರ್ಷ ಆಯ್ತಾ?
ಇಲ್ಲ ಅಣ್ಣ, ಒಂದು 5-6 ತಿಂಗಳಾಗಿರ್ಬೇಕಷ್ಟೇ, ಒಂದೂವರೆ ವರ್ಷ ಎಲ್ಲ ಹೋಗುತ್ತೆ.
ಆಯ್ತು. 5-6 ತಿಂಗಳಿಗೆ ಎಷ್ಟು ದಿನ ಆಯ್ತು ರೀ? 5-6 ತಿಂಗಳಿಗೆ, 6 ತಿಂಗಳಿಗೆ ಎಷ್ಟಾಯ್ತು ರೀ?
ಹಾ.
3 ತಿಂಗಳು ಟೈಮ್ 90 ದಿನ, 99, 180 ದಿನ ಆಗೋಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್. ಹ್ಞೂ ಅಣ್ಣ, ಅದೇ ಅದೇ ಅಣ್ಣ, ಇದನ್ನ ನೀವು ಅಲ್ಲ ನಾನೇ ಅಲ್ಲ ಅಲ್ಲ ಅಣ್ಣ, ಇದನ್ನೇ
ಅಲ್ಲ ಹೇಳುದು ನಮ್ಗೆಲ್ಲ ಗೊತ್ತಿದೆ ಎಲ್ಲ ನಾನು, ಬಟ್ ಯಾಕಂದ್ರೆ ನೀವು ಮಾತಾಡ್ತೀರಾ ಅದಕ್ಕೆ ನಾನು ಮಾತಾಡ್ತೀನಿ ಅಷ್ಟೇನೆ.
ಅಲ್ಲಲ್ಲ ಅಲ್ಲಲ್ಲ ನೀವು ಒಂದು ಇದನ್ನೇ ಇದನ್ನೇ ಇದೇ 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 ವಿಚಾರ ಚರ್ಚೆ ಒಂದು ನಮ್ಮ ಸಮಾಜದಲ್ಲಿ ಒಂದು ಚರ್ಚೆ ಮಾಡಿ, ಹಿಂಗಿದೆ ಹಿಂಗ್ ಮಾಡೋಣಪ್ಪ, ಈ ತರ ಆಗುತ್ತೆ, ಈ ತರ ಮಾಡೋಣ ಖರ್ಚು ದುಡ್ಡು ಅಲ್ಲ ಅಲ್ಲ ನನ್ ಮಾತು ಕೇಳಿ ಅಣ್ಣ, ದುಡ್ಡು ಯಾರು ಕೊಡೋದ್ ಬೇಡ, ದುಡ್ಡು ಯಾರು ಬೇಡದ, ಏನ್ ಒಂದ್ ಲೈನ್ ಏನ್ ಮರ ಇದೆ ಆ ಲೈನ್ ಮರ ತೆಗೆದು ಬೇಕಾದ್ರೆ ಇದು ಮಾಡ್ಕೊಳ್ಳೋಣ.
ರೀ. ನಾನು ಒಂದ್ ಹೇಳ ಆಯ್ತು. ಹೇಳಿ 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 ಹೇಳಿ. ಹಾ ಹಾ
ಇದು ಒಂದ್ ಒಳ್ಳೆ ಚರ್ಚೆ ಆಗಿ ಆಗೋದು ಬೇಡದು ಒಂದು ಸಮಾಜದೊಳಗಡೆ ಚರ್ಚೆ ಆಗ್ಬಿಡೋದು ಆಯ್ತಾ.
ಹಾ ಹಾ
ಈಗ ಏನಾಯ್ತು ಗೊತ್ತಾ, ಈಗ ನೀವು ಏಕಾಏಕಿ ಹೋಗಿ ಮರ ಕಡಿತೀನಿ ಅಂತ ಹೋಗಿದ್ದು, ಆಮೇಲೆ ಅದೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಇದು ಏನಿದು ಒಂಥರ ಮಿಸ್ಗೈಡ್ ಆದಂಗ ಆಗ್ತು.
ಈಗ ನಾನ್ ಮಾಡಿದ್ ಕೆಟ್ಟದ ಅನ್ನಿಸ್ತಿದೆಯಾ ನಿಮ್ಗೆ?
ಅಲ್ಲ, ನೀವು ಮಾಡಿದ್ ಒಳ್ಳೇದೇ ಇದ್ರು ಅಣ್ಣ
ಏನೋ ಇರ್ಬೋದು, ನಾನು ಅದನ್ನ ಬಿಟ್ಟಾಕ್ಬಿಟ್ಟಿದ್ದೀನಿ.
ಅಲ್ಲ, ನೀವು ಮಾಡಿದ್ ಒಳ್ಳೇದು ಕೆಟ್ಟದಂತಲ್ಲಣ್ಣ.
ಅದೇನ್ ಮಾಡ್ತೀರಾ ಮಾಡ್ಕೊಳ್ಳಿ, ಅದ್ ಬೇರೆ ಚರ್ಚೆ ಮಾಡ್ತೀರಾ ಮೀಟಿಂಗ್ ಇದ್ರೆ ಓಪನ್ ಅಲ್ಲಿ ನಾನು ಮಾತಾಡ್ತೀನಿ.
ನಾವಲ್ಲ
ನಾನು ಕೌಂಟ್ರಿಗೆ ಇಂಟು ಕೊಡೋ ವ್ಯಕ್ತಿ ಅಲ್ಲ ನಾನು.
ಅಲ್ಲ, ನಾನು ಅಲ್ಲ ನಾನ್ ನಿಮಗೆ ಅಲ್ಲಲ್ಲ ನಾನ್ ನಿಮಗೆ ಹೇಳ್ತಾ ಇರೋದು ಏನ್ ಗೊತ್ತಾ ಅಣ್ಣ, ಅದು ಇದನ್ನ ಅಲ್ಲ ಇದ ಹ್ಮ್
ಏನಿದ್ರು ಡೈರೆಕ್ಟ್ ಶೂಟ್ ಹೊಡಿಯೋ ನಾನು ಅಷ್ಟೇನೆ. ಅಲ್ಲ ಹೇಳೋದು, ನಾನು ಬೇರೆಯವ್ರಂಗೆ ಗಾಂಡುಗಳಂಗೆ ನಾನು ವಾಯ್ಸ್ ಮೆಸೇಜ್ ಹಾಕೋದು ವ್ಯಾಟ್ಸ್ ಹಾಕೋದು ಇಲ್ಲ ನಂದು.
ಹ್ಮ್ ಇಲ್ಲ, ನನ್ ಮಾತು ಕೇಳಿ,
ನಾನು ಏನಿದ್ರು ಡೈರೆಕ್ಟ್ ಬೈಬೇಕಾ ಯೋಗೇಶ್, ಡೈರೆಕ್ಟ್ ಆಗಿ ಬೈದ್ಬಿಡ್ತೀನಿ ಸಂಘದಲ್ಲಿ.
ಅಲ್ಲ ಗೊತ್ತು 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 ನನಗೆ.
ನಾನು ಹಿಂದ್ಗಡೆಯಿಂದ ಬೈಯೋ ವ್ಯಕ್ತಿ ಅಲ್ಲ, ನಾನು ವ್ಯಾಟ್ಸಪ್ ಹಾಕೋ ಜನನೂ ಅಲ್ಲ.
ಅಲ್ಲಲ್ಲ ಅಣ್ಣ, ನಾನ್ ಹೇಳ್ತಾ ಇರೋದು ಹೆಂಗ್ ಗೊತ್ತ, ಅಲ್ಲ ನಾನ್ ಹೇಳ್ತಾ ಇರೋದು ಹೆಂಗ್ ಗೊತ್ತಾ ಅಣ್ಣ, ಇದೇ ವಿಚಾರ ಇದನ್ನೇ ನಮ್ ಸಮಾಜದಲ್ಲಿ ಕೂತ್ ಮಾತಾಡ್ಬೋದಿತ್ತಲ್ಲ ಅಣ್ಣ.
ಹಾ ಹೇಳಿ.
ನನಗೆ ಕೊಡಿ ಡಾಕ್ಯುಮೆಂಟ್ ಕೊಡಿ, ನಾ ಮಾಡ್ಕೊಂಡ್ಬರ್ತೀನಿ ಅಂತ.
ಅಲ್ಲ ಹೇಳ್ತಿ ಕೇಳಿ, ಅದು ಮಾಡ್ತಿದ್ದೆ. ಅಲ್ಲ ಅಲ್ಲ, ಅದಕ್ಕೆ ಅವಕಾಶ ಇತ್ತು, ಹೇಳ್ತೀನಿ ಕೇಳಿ.
ಹಾ ಹಾ ಹಾ.
ಅಲ್ಲಿ ಏನ್ ಮಾಡಿದ್ರಿ ಗೊತ್ತಾ ನೀವು? ಆ ಸಂಘದ ಬಗ್ಗೆ ಒಂಚೂರು, ಅದು ಜಾಗದ ಬಗ್ಗೆ ಒಂದ್ ಸ್ವಲ್ಪನೂ ಕಾಳಜಿ ವಹಿಸ್ಲಿಲ್ಲ.
ಎಲ್ಲಿ ಅಣ್ಣ? ಅಣ್ಣ, ಜಾಗದ ಬಗ್ಗೆ ಮೀಟಿಂಗ್ ಅಲ್ಲಿ ರೆಗ್ಯುಲೇಷನ್ ಬುಕ್ ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ಜಾಗದ ಬಗ್ಗೆ ಮಾತಾಡಿದ್ನಿ, ಜಾಗದ ಬಗ್ಗೆ ಈ ತರ ಸ್ಟೇ ತರ್ಬೇಕಂತ ಮಾತಾಡೀನಿ.
ಸೊ ಮಾತಾಡಿದಲ್ಲಪ್ಪ ನೀವು ಈಗ ನಿಮ್ಗೆ ರೈಟಿಂಗ್ ಅಲ್ಲಿ ಹಿಂಬರ ಕೊಟ್ರಲ್ವಾ?
ಹಾ ಹಾ ಹಾ.
ಹಿಂಬರ ಕೊಟ್ಮೇಲೆ ನೀವೇನ್ ತಗೊಂಡ್ರಿ ಕ್ರಮ ಅಷ್ಟು ನಾನು ಕೇಳೋದು.
ಅದನ್ನೇ ತಗೊಂಡೋಗಿ ಲಾಯರ್ ಪ್ರಕಾಶ್ ಹತ್ರ ತೋರಿಸಿದ್ವಿ.
ಆಯ್ತು, ಲಾಯರ್ ಹತ್ರ ಇಡೋ ತನಕ ಹೇಳ್ತೀನಿ ಕೇಳಿ.
ಹಾ,
ಲಾಯರ್ ಹೇಳಿ 90 ದಿನ 6 ತಿಂಗಳು ಆಗ್ತಾ ಬಂತು. ಒಂದು ನಾನು ಹೇಳ್ತೀನಿ, ಎಲ್ಲ ಹೇಳ್ಬಿಡ್ತೀನಿ, ನಿಮ್ಗೆ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ.
ಅದಕ್ಕೆ ಅದಕ್ಕೆ ಅಣ್ಣ. ಹೇಳಿ ಅಣ್ಣ.
ಆಮೇಲೆ ಅಷ್ಟು ದಿನ ಆದ್ರೂ ನೀವೇನು ಮಾಡ್ಲಿಲ್ಲ. ಈಗ DC office ಏನ್ ಮಾಡಿದ್ರೆ ಸ್ಯಾಂಕ್ಷನ್ ಆಗಿಲ್ಲ, ನಮ್ದು ಜಾಗ ಹೋದಂಗೆ ಅಂತಾನೆ ತಿಳ್ಕೊಳ್ಳೋಣ.
ಹಾ
ಅಲ್ಲ, ನಾನು ಸುಮ್ನೆ ಅಂದಾಜ್ ಮಾಡ್ಕ ನೀನು, ನಮ್ಗೆ ಇನ್ನೂ ಬಂದಿಲ್ಲ.
ಹಾ ಹಾ. ಆಯ್ತಣ್ಣ. ಹಾ
ಅದು ಬಂದಿದ್ದನ್ನ ನಾವು ಅವಾಗ್ಲೇನೆ 2015 ವರ್ಷ 20 ವರ್ಷದಿಂದ ಈ ಮಾತಿಗೆ ಹೇಳಿನಿ. ಮಾಲ್ಕಿ ಕಟ್ರಿ ಧ್ರುವನಾರಾಯಣ ಹತ್ರ ಇತ್ತು ರೆಕಾರ್ಡ್ ಅದು.
ಹಾ ಹಾ ಹಾ.
ಜಯಕೃಷ್ಣ ಮತ್ತೆ ನಿನ್ಗೆ ಹಿಸ್ಟ್ರಿ ಗೊತ್ತಿಲ್ಲ ಯೋಗೀಶ್, ಎಲ್ಲ ಹೇಳ್ತೀನಿ ಕೇಳಿ.
ಗೊತ್ತಿಲ್ಲ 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 ಅಣ್ಣ, ಗೊತ್ತಿಲ್ಲ ನನಗೆ.
ಅಲ್ಲಿತ್ತು ರೆಕಾರ್ಡ್ ಅದು.
ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅವೆಲ್ಲ.
ರೆಕಾರ್ಡ್ ಇದ್ಮೇಲೆ ಚಂದ್ರು ಬಿಟ್ರು, ಆಮೇಲೆ ಜಗ್ಗನು ಮತ್ತೆ ಇವನು ಜಯಕೃಷ್ಣ ಸೇರಿ ಆಲೂಗಡ್ಡೆ ಹಾಕಿದ್ರು.
ಹಾ. ಹ್ಮ್ ಹೌದು.
ಆಲೂಗಡ್ಡೆ ದುಡ್ಡೆಲ್ಲಾರು ದುಡ್ಡು ಕಟ್ಬೋದಾಯ್ತು. ಅವಾಗ ಕಿಮ್ಮತ್ತು ಎಷ್ಟಿತ್ತು? ಒಂದ್ 2,000, ಒಂದ್ 5-10 ಸಾವಿರ ರೂಪಾಯಿ ಇತ್ತು ಅಷ್ಟೇ ಅಲ್ಲಿ.
ಮಾಡುವೋಯ್ತು ಹೋಯ್ತು.
ನಾನು ಈ ಅವಾಗಿಂದ ಬಡ್ಕೊಂಡಿದ್ದೀನಲ್ಲ, ಆಯ್ತು ಹೋಗ್ಲಿ ಬಿಡಿ, ಅವ್ರ ಪೀಡು ಅವನು ಸತ್ತ ಅವನ್ನೆಲ್ಲ ಆಯ್ತು ಹೋಯ್ತು.
ಹಾ ಹಾ. ಹ್ಮ್
ಚಂದ್ರನು ಪಾಪ ಅವರುನು ಕೈ ಬಿಟ್ರು ಅವರುವೆ.
ಹ್ಮ್ ಹೌದು.
ಅದ್ರಲ್ಲಿ ಯಾರ್ಯಾರು ತಿಂದಿದ್ರೆ ನನಗೆ ಗೊತ್ತಿಲ್ಲ, ಬೇಡ ನಮ್ಗೆ ಅದು ವಿಷಯ.
ಹ್ಮ್.
ಈಗ ಇಷ್ಟೆಲ್ಲ ಮಾಡಿದ್ಮೇಲೆ ಜಾಗದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸ್ಲಿಲ್ವಲ್ಲ. ಈಗ 4.5 ಕೋಟಿ 5 ಕೋಟಿ ಆಸ್ತಿ ಕಂಡ್ರೆದು ಈಗ ಅಲ್ಲ ಹೇಳೋದು ನಮಗೆ ಹೊಟ್ಟೆ ಉರಿತೈತೆ.
ಹೌದು ಹೌದು, 5 ಕೋಟಿ ಆಯ್ತು. ಅಲ್ಲ ಅಣ್ಣ, ಅಣ್ಣ ಕೇಳಿ, ಅಲ್ಲ ನಾ ಕೈ ಬಿಟ್ಟಿಲ್ಲ ಅಣ್ಣ, ಕೇಳಿ.
ನೀವು ಕೈ ಬಿಟ್ರುವೆ ಯಾರದೇ ಸಂಘಕ್ಕಾರು ನಾವು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿದೀನಿ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಕೈ ಬಿಟ್ಟಿಲ್ಲ. ನಾನು ಮೀಟಿಂಗ್ ಅಲ್ಲಿ ಮಾತಾಡೀನಿ, ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡೀನಿ, ಲಾಯರ್ ಆಫೀಸಲ್ಲೂ ಮಾತಾಡೀನಿ. ಇದ್ರ ಬಗ್ಗೆ ಎಲ್ಲರೂ ಏನ್ ಕ್ರಮ ತಗೊಳ್ತೀರಣ್ಣ, ಮಾತಾಡಿ ಅಣ್ಣ, ದೊಡ್ಡ ನೀವೆಲ್ಲ ಇದ್ದೀರಾ, ಒಂದ್ ಕಡೆ ಸೇರಿಸಿ.
ಯಾರು ಬರಲ್ಲ ರೀ, ಮುಂದ್ ಬರಲ್ಲ ರೀ, ಯಾರು ಬರಲ್ಲ.
ಅಲ್ಲಿ ನಾನೇಂದ್ರ ಮಾತಾಡೆ ಕೇಳಿ.
ಅದಕ್ಕೆ ನಾವ್ ಏನ್ ಮಾಡಿದ್ವಿ ಗೊತ್ತೇನ್ರಿ, ಈಗ ಹೇಳೈತೆ ಬಿಡ್ತೀನಿ ನೋಡ್ರಿ.
ಹೇಳಿ ಅಣ್ಣ.
ನಾನು ಚಂದ್ರ ಅವರು ಒಂದ್ 3-4 ಜನ ಇಂಡಿವಿಜುವಲ್ ಒಂದ್ 25-25 ಸಾವಿರ ರೂಪಾಯಿ ಹಾಕಿ ಮುಂದುವರ್ಸೋಣ ಅಂತ ಇದೀವಿ.
ಹಾಗೆ
ಆಮೇಲೆ ನೀವು ಸಂಘಕ್ಕೆ ದುಡ್ಡಾರು ಕೊಡ್ರಿ, ಏನಾರು ಮಾಡ್ಕೊಳ್ಳಿ. ಆ ಕೇಸ್ ಅಂತೂ ನಾವು ಮುಂದುವರಿಸ್ತೀವಿ.
ಹಾ
ಚಂದ್ರು ಹೇಳಿದೀನಿ, ರೆಕಾರ್ಡ್ ಇಸ್ಕೊಳ್ರಿ, ನಾವು ಮೂವ್ ಮಾಡೋಣ.
ಹಾ
ಏನಿದ್ರು ಎಲ್ಲಿ CM ಬೇಕಾದ್ರೆ ಹೋಗೋಣ, ಇವ್ರು ಯಾರು ಕೆಲಸ ಬಿಟ್ಟು ಬರಲ್ಲ ಇವರು.
ಹಾ
ನಾವು ಕರೀರಿ, ಒಂದ್ 4 ಜನ ಒಂದ್ ಟೀಮ್ ಮಾಡ್ಕೊಳ್ಳೋಣ, ಟೀಮಲ್ಲಿ ಹೋಗಿ ಕೆಲಸ ಮಾಡಿ ಅವ್ರಿಗೆ ರೆಕಾರ್ಡ್ ಕೊಟ್ಬಿಟ್ಟು ಅವ್ರು ಏನಾರು ಮಾಡ್ಕೊಳ್ಳಿ ಅಂತ ಹೇಳಿ ನೋಡಪ್ಪ ಇಷ್ಟೇ.
ಹಾ. ಇಲ್ಲ ಅಣ್ಣ, ಅಲ್ಲಲ್ಲ, ನಾನ್ ಬರ್ತೀನಣ್ಣ, ನನಗೆ ಕರೀರಿ, ನಾನು ಬರ್ತೀನಿ ಸಂಘದ ಪರವಾಗಿ. ನಾನು ಸದಾ ನಿಮ್ ಜೊತೆ ಇರ್ತೀನಿ, ನಾನು ಬರ್ತೀನಿ.
ಬಾ ನೀನು ವಾಲಂಟಿಯರ್ ಬರೋದಿದ್ರೆ ಬಾ ನೀನು, ಬೇಡನಲ್ಲ.
ಅಲ್ಲಲ್ಲ, ನಾನು ಬರ್ತೀನಿ, ಹಂಗಲ್ಲ. ನಾನು ಸಂಘ ನೋಡಿ ಅಣ್ಣ, ನಮ್ದು ಏನು, ನಮ್ದು ಆಸೆ ಏನ್ ಗೊತ್ತೇ ಅಣ್ಣ?
ಈಗ ನೆಕ್ಸ್ಟ್ ಮೀಟಿಂಗ್ ಕರೀತಾರೆ, ಕರೀರಿ.
ಹಾ.
ಯಾವತ್ತು ಕರೀತಾರೆ ನಂಗೆ ಒಂದಿನ ಮುಂಚೆ ಹೇಳಿ
ಅಲ್ಲಲ್ಲ ಕೇಳಿ ಅಣ್ಣ, ನನ್ನ ಆಸೆ ಏನ್ ಗೊತ್ತೇ ಅಣ್ಣ, ನಾನು ಈಗಲೇ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ. ನಮ್ಮ ಸವಿತಾ ಸಮಾಜ ಸದೃಢ ಸವಿತಾ ಸಮಾಜ ಒಂದ್ ಒಳ್ಳೇದೊಂದು ಬಿಲ್ಡಿಂಗ್ ಆಗಿ ನಾಲ್ಕು ಜನ ನೋಡೋರು ಮೆಚ್ಕೋಬೇಕು.
ರೀ. ಆ ಕೆಲಸ ಮಾಡಕ್ ಹೋದ್ರೆ ಈ ತರ ಮಾಡಿ ನಾವೇನ್ ಮಾಡೋಣ?
ಅಲ್ಲಲ್ಲ, ಅದು ಇದನ್ನೇ ನೀವು ಕೈ ಬಿಡಿ.
ಈಗ ನಿಮಗೆ ಹೇಳ್ತೀನಿ, ಯಾಕೆ ಹೇಳಲಿಲ್ಲ ಅಂತಾನೆ ಹೇಳ್ತೀನಿ ಕೇಳಿ.
ಹೇಳಿ ಅಣ್ಣ,
ನಿಮ್ಗೆ ಯಾಕೆ ಹೇಳಲಿಲ್ಲ ಅನ್ನೋ ಕಾರಣ ಇದೆ.
ಹೇಳಿ ಅಣ್ಣ.
ಅದ್ರ ಬಗ್ಗೆ ನೀವು ಯಾವ್ದು ಸ್ವಲ್ಪ ಆಸಕ್ತಿ ತೋರಿಸ್ಲಿಲ್ಲ.
ಹಾ, ಒಂದು
ಒಂದು ಆ ರಿಪ್ಲೈನೂ ಕೊಡ್ಲಿಲ್ಲ, ನಮಗೆ ಬೇಜಾರಾಯ್ತು. ಲೆಟರ್ಗಳು ನಾನು ಎಲ್ಲ ತಗೊಂಡು ನೋಡಿದಾಗ ಅದೇ ಅವನು ನಿಮ್ಗೆ ಸ್ಯಾಂಕ್ಷನ್ ರದ್ದುಪಡಿಸಿ ಅಂದ್ರೆ ಅವ್ರು ಕೋರ್ಟ್ ಅವಾಗ್ಲೇ ತಕ್ಷಣ ಒಂದು ಕೋರ್ಟ್ ಲಾಯರ್ ಈಗ ಲೀಗಲ್ ಆಗಿ ಹೋಗಿದ್ರೆ ಮುಗ್ದೇ ಹೋಗ್ಬಿಡೋದಲ್ಲ.
ಯಾವ್ದಕ್ಕೆ ರಿಪ್ಲೈ, ಯಾವ್ದಕ್ಕೆ ರಿಪ್ಲೈ ಅಣ್ಣ? ಯಾವ್ದು ಅಣ್ಣ? ಈಗ ಸರ್ಕಾರ ಅಣ್ಣ ಮಾತಾಡಿದೀವಣ್ಣ ಲಾಯರ್ ಹತ್ರ.
ಏನೋ ಒಂದು 5-10 ಸಾವಿರ ರೂಪಾಯಿ ಖರ್ಚಾಗ್ಬಿಡೋದಲ್ಲ. ಲಾಯರ್ ಎಷ್ಟು ಕೇಳ್ತಾನ್ರಿ ನಮಗೆ?
ಅಲ್ಲಲ್ಲ ಅಲ್ಲಲ್ಲ ಕೇಳಿ, ನಾವು ಹೈಕೋರ್ಟಿಗೆ ಹೋಗ್ಬಿಟ್ಟು ನಮ್ಮ ಇವರು ಈರಣ್ಣವ್ರ ಮಗ ಗಗನ್ ಇದಾರಲ್ಲ, ಅವ್ರು ಸೀನಿಯರ್ ಅಂತ
ಅಲ್ಲ ಇರ್ಲಿ, ನೀವು ಆಯ್ತಪ್ಪ, ಬರೀ ಬಾಯಿ ಮತ್ತಲ್ಲೇ ಹೇಳ್ತಾನೆ ಬಂದ್ರೆ 6 ತಿಂಗಳಿಂದ ಕಾರ್ಯಗತ ಮಾಡ್ಲಿ.
ಅಣ್ಣ ಕೇಳಿ ಹೇಳ್ತೀನಿ,
ಏನೇ ಇರ್ಲಿ, ಒಬ್ರು ನೀನ್ ನನ್ನ ಹತ್ರ ಕೇಳಿ ನಾನೇ ಕೊಡ್ತೀನಿ ಒಂದ್ 10,000 ರೂಪಾಯಿ ಆಗಿ ರಿಟಾಕ್ ಬರ ಆಮೇಲೆ ನಿಧಾನಕ್ಕೆ ಕೊಡುವಂತೆ ಅಂತಿದ್ದೆ ನಾನು.
ಆಯ್ತು ಬಿಡಿ ಅಣ್ಣ, ಈಗ ಹಾಕೋಣ ಬಿಡಿ.
ಆ ಪ್ರಶ್ನೆ ಮಾಡ್ಲೇ ಇಲ್ವಲ್ಲ ಯಾರು, ನೀವು ದುಡ್ಡು ಕೇಳಲಿಲ್ವಲ್ಲ ಯಾರ ಹತ್ರನೂ.
ಅಲ್ಲ, ಈಗ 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 ಮಾಡೋಣ ಬಿಡಿ ಅಣ್ಣ, ಅದನ್ನೇ ಮಾಡೋಣ ಬಿಡಿ. ಈಗ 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 ನಾವು ಅನ್ಕೊಂಡ್ರೆ ಈಗ ಮಾಡೋಣ.
ಆಯ್ತು ನೋಡ್ರಪ್ಪ, ಏನ್ ಮಾಡ್ತೀರ ಮಾಡ್ರಿ.
ಅಲ್ಲಲ್ಲ ಮಾಡೋಣ ಅಣ್ಣ, ಏನ್ ಗೊತ್ತಾ ಅಣ್ಣ, ನಮ್ದು ನೋಡಿ 5 ಕೋಟಿ ರೂಪಾಯಿ ಆಸ್ತಿ ಹೋಗುತ್ತಂತ.
ಈಗ ನೆಕ್ಸ್ಟ್ ಮೀಟಿಂಗ್ ಯಾವಾಗ ಕರೀತೀಯ ಹೇಳು.
ಹಾ ಹಾ
ಚಂದ್ರು ಹೇಳಿನಿ ಚೀಟಿಂಗ್ ಮೀಟಿಂಗ್ ಎಲ್ಲ ಬರ್ಬೇಕಪ್ಪ ನೀವು ಅಂತ. ಅದಕ್ಕೆ ಚಂದ್ರು ಹೇಳಿದಾರೆ, ಈ ರೆಕಾರ್ಡ್ ಮೂವ್ ಮಾಡೋಕೆ ಒಂದು ಕಮಿಟಿ ಮಾಡ್ಕೊಬಿಡೋಣ ಅಂತ ಹೇಳಿದಾರೆ.
ಹಾ ಹಾ.
ಆ ಕಮಿಟಿಯಲ್ಲಿ ಮಾಡ್ಕೊಡಿ, ನಾವು ಹೋರಾಡೋಣ.
ಹೌದು ಹೌದು ಹೌದು, ಮಾಡಿ.
ನೀನ್ ಬರೋದಿರ ಬಾ, ಬಿಟ್ರೆ ಬಿಡು, ನನಗೆ ಬೇಕಾಗಿಲ್ಲ ಅದು.
ಹ್ಮ್ ಹ್ಮ್.
ರೆಕಾರ್ಡ್ ಚಂದ್ರು ಕೈಲಿ ಕೊಡ್ರಿ, ನಾವು ಮೂವ್ ಮಾಡ್ತೀನಿ.
ಅಲ್ಲ ಅಣ್ಣ, ಇದೇ ಇದೇ ನಾನು ಅದೇ ಇದೇ ಮಾತನ್ನ ನೀವು ತಮ್ಮ ಸಮಾಜದಲ್ಲಿ ಸಭೆ ಕರೆದಾಗ ಮಾತಾಡಿ ಅಣ್ಣ.
ಮಾತಾಡ್ತೀನಿ ರೀ, ಕರೀರಿ, ಇಡೀ ಮೀಟಿಂಗ್ ಅಲ್ಲಿ ಇಡೀ ನಾವು ಮಾತಾಡ್ತೀವಿ.
ಇದೇ ಮಾತಾಡಿ, ಇದೇ ಮಾತನ್ನ ಸಂಘದಲ್ಲಿ ಹೇಳ್ಬಿಡ. ನಾನು ಅವತ್ತು ಯಾವತ್ತೋ ಮಾತಾಡ್ಬೋದಿತ್ತು ಇದನ್ನ.
ಹೌದು, ಇದೇ ಮಾತು ಮಾತಾಡ್ತೀನಿ. ನಾನೇನು ಆ ತರ ಕದ್ದಿ ಮುದ್ದಿ ಈಗ ನಿನ್ನೆ ಏನ್ ಮಾತಾಡಿದ್ದು ಅದೇ ಮಾತೆ ನಾನು ಸಂಘದಲ್ಲೂ ಮಾತಾಡೋದು.
ಅಲ್ಲಲ್ಲ, ನೀವು ಇದನ್ನ ಯಾವತ್ತೋ ಮಾಡ್ಬೋದಿತ್ತು ಈ ಕೆಲಸನ. ನೀವು ನೆಗ್ಲೆಕ್ಟ್ ಆದ್ರಿ, ನೀವು ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ನಾನು ಹೇಳಿ ಹೇಳಿ ಮೀಟಿಂಗ್ ಅಲ್ಲಿ ಮಾತಾಡಿ ಮಾತಾಡಿ ಬೇಜಾರಾಗ್ಬಿಟ್ಟು ಬಿಟ್ಟೆ.
ಬಿಡಿ, ನನ್ಗೆ ಗೊತ್ತು ರೀ. ನೋಡಿ, ಸಂಘಕ್ಕೆ ನೀವು ಹೊಸದಾಗಿ ನಿಮ್ಮನ್ನು ಕರ್ಕೊ ಬಂದವನೇ ನಾನು.
ಹಾ ಹೌದು.
ನಿಮ್ಗೆ ಇದ್ರ ಬಗ್ಗೆ ಆಳವಾಗಿ ಏನು ಗೊತ್ತಿಲ್ಲ.
ಅಲ್ಲಣ್ಣ, ನಾನು ಹೇಳ್ತಾ ಇರೋದೇನ್ ಗೊತ್ತೇ ಅಣ್ಣ,
ಅಲ್ಲ ಹೇಳ್ತೀನಿ ಪಾಪ, ನೀನು ಹುಡುಗ ಮುಂದ್ ಬರ್ಲಿ ಅಂತ ನಾವೇ ನಿನಗೆ ಕೂರ್ಸಿ, ನೀನ್ ಎಲ್ಲಿ ಬಿದ್ದಿದ್ದೆ ಹೇಳು ನೋಡೋಣ. ಎಬ್ಬರ್ಸ್ಕೊ ಬಂದು ಕೂರ್ಸಿದ್ದೆ ನಾನ್ ನಿನಗೆ. ಅದನ್ನ ತೂಕ ಇಟ್ಟು ಈ ಮನುಷ್ಯ ಈ ತರ ಮಾಡ್ತೀನ ಸರಿನೋ ತಪ್ಪಂತ ನನ್ನ ಹತ್ರ ಕೇಳ್ಬೋದಾಯ್ತು ನೀನು. ಅದನ್ನ ಬಿಟ್ಬಿಡಿ ವಾಯ್ಸ್ ಮೆಸೇಜ್ ಬೆಳಗ್ಗೆ ಎಷ್ಟಲ್ಲ ನೀನು ಅಲ್ಲ, ನೀನ್ ಫೋನ್ ಕಟ್ ಮಾಡ್ದೆ, ನೀನು ಕಟ್ ಮಾಡಿದ ತಕ್ಷಣ ನಾನು ಚಂದ್ರು ಅಂಗಡಿಯಲ್ಲಿ ನೋಡ್ರಿ ಚಂದ್ರು, ನಾನು ಹೇಳಿದ್ದು ನಿಜನ ಸುಳ್ಳ ಕೇಳಿ, ಸಂಘದಲ್ಲಿ ದುಡ್ಡಿದೆಯೇನ್ರಿ ಯೋಗೇಶ್?
ಅಣ್ಣ ನಿಮ್ಮ ಹತ್ರ ಕೇಳಿದ್ರೆ ಅಣ್ಣ ಬೆಳಿಗ್ಗೆ ಅಂಗಡಿನಲ್ಲಿ ನಾನು ಕೇಳಿ ಹ್ಮ್
ಹೇಳ್ರಿ ನನಗೆ, ಹೇಳ್ರಿ ನನ್ಗೆ ಹೇಳ್ರಿ.
ಅಲ್ಲ ಅಣ್ಣ, ನೀವು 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 ಮಾತಾಡೋ ರೀತಿ ಹೆಂಗಿದ್ದಣ್ಣ?
ಅಲ್ಲ, ನಾನು ನೀನು ನೇರವಾಗಿ ಮಾತಾಡ್ತಾ ಇದೀವಿ.
ಭಿಕ್ಷೆ ಬೇಡ್ತಾ ಇದೀಯ ನೀನು, ಭಿಕ್ಷೆ ಬೇಡ್ತಾ ಇದೀಯ ಅನ್ನಲ್ಲ ಅಣ್ಣ.
ಸಂಘದಲ್ಲಿ ದುಡ್ಡಿದೆಯೇನ್ರಿ? ಅಲ್ಲ, ಸಂಘದಲ್ಲಿ ದುಡ್ಡಿದೆಯಾ?
ದುಡ್ಡಿಲ್ಲ ಬಿಡಿ, ನಾವೇನೋ ಯಾರ ತರ ಕೈ ಇಟ್ಕೊಂಡು ಬೇಡ್ಕೊಂಡು ತಂದು ಕೆಲಸ ಹಾಕೊಂಡು ಕೆಲಸ ಮಾಡಿಸ್ತಾ ಇದೀನಿ ನಾನು.
ಸೊ ನಾನು ಹೇಳೋದು ನಾನು ಕೇಳಿದ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಯೋಗೇಶ್.
ಹೇಳಿ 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 ಹೇಳಿ.
ನಾನು ಹೇಳ್ತೀನಿ ಹೇಳಿ, ನೀವು ಎಷ್ಟು ಜನ ಸೇರಿದ್ರೆ ನಾನು ಒಬ್ನೇ, ಎಲ್ಲಾದ್ರೂ ಒಬ್ನೇ ಆಯ್ತಾ?
ಹ್ಮ್ ಹೌದು. ಹಾ ಹಾ
ಎಲ್ಲಿದ್ರು ನಾನು ಒಬ್ನೇನೆ, ಅವಾಗ್ಲೂ ಒಬ್ನೇ, ಈಗ್ಲೂ ಒಬ್ನೇ.
ಆಯ್ತು.
ನನ್ಗೆ ಹಿಂದ್ಗಡೆ ನನಗೆ ಚೇಲಗಳಿದ್ದಾರೆ ಅಂತ ಹೇಳಿ ನಾನೇನು ಆ ತರ ಇಲ್ಲ ನಾನು.
ಅಲ್ಲ, ನನಗೆ ಬೇಜಾರಾಗಿದೆ ಅಲ್ಲ ಅಣ್ಣ, ನನಗೆ ಬೇಜಾರಾಗಿದೆ ಗೊತ್ತಾ, ಭಿಕ್ಷೆ ಬೇಡ್ತಿದ್ಯಾ ನೀನು ಅಂತಂದ್ರೆ ಅದೇ ಬೇಜಾರಾಗ್ತದೆ
ಅದು ಅಲ್ಲ, ಅಲ್ಲ, ಅದು ಹೇಳ್ತೀನಿ ಕೇಳಿ, ಅದಕ್ಕೆ ಕಾರಣ ಏನ್ ಕೇಳ್ಬೇಕು ನೀನು, ಯಾಕಣ್ಣ ಈ ತರ ಹೇಳಿದ್ರಿ ಅಂದಾಗ ನಾನು ಮತ್ತೆ 2 ಸಲ ಫೋನ್ ಮಾಡಿದೆ ನಿಮ್ಗೆ.
ನನಗೆ ಎಷ್ಟು ಬೇಡ ಅಲ್ಲ ಅಣ್ಣ, ಅಲ್ಲ ನನಗೆ ಕೇಳಿ ಅಲ್ಲ, ಇದಕ್ಕಿಂತ ಮುಂಚೆ ಹೋದ್ ವಾರ ಅವನು ಮೆಟ್ಟ ಯೋಗೇಶ್ ಯಾವ ಗೊತ್ತಾ, ಮೆಟ್ಟಲ್ಲಿ ಹೊಡಿತೀನಿ ಅಂದ.
ಹೇಳಿ ಹೇಳಿ ಹೇಳಿ. ಅಪ್ಪ, ನಾನು ಆ ಥರ ಕೆಟ್ಟದಾಗ ಬೈದೀನಾ?
ಅಲ್ಲ ಅಲ್ಲಲ್ಲ ಅಲ್ಲ ಕೇಳಿ, ಅವನ್ ಹಂಗನ್ನ, ನೀವೀಗ ಭಿಕ್ಷೆ ಬೇಡ್ತೀರನ್ನ, ನಾ ಏನ ತಪ್ಪು ಮಾಡಿದೆ?
ಅಲ್ಲ, ಆ ಥರ ಕೆಟ್ಟದಾಗ ಬೈದೀನಾ? ಅಲ್ಲಲ್ಲ, ನಾನು ಹೇಳ್ತೀನಿ ಕೇಳ್ರಿ, ನಾನು ಆ ಥರ ಹೇಳಿಲ್ಲ, ಹೇಳ್ತೀನಿ ಸ್ವಲ್ಪ ಕೇಳಿ.
ಅಲ್ಲ, ನಾನೇನ್ ತಪ್ಪು ಮಾಡಿದೆ ಹೇಳಿ? ಈ ತರ ಮಾತಾಡ ನಾನೇನ್ ತಪ್ಪು ಮಾಡಿದೆ ಅಣ್ಣ?
ಅಲ್ಲ ಇರ್ಲಿ, ತಪ್ಪಿರೆ ತಪ್ಪು ಅಂತ, ತಪ್ಪಿರೆ ತಪ್ಪು ಅಂತ ನಾನು ಒಪ್ಕೊಳ್ತೀನಿ, ತಪ್ಪು ನಾನು ಒಪ್ಕೊಳ್ತೀನಿ.
ನನ್ ತಪ್ಪಾದ್ರೆ ನನ್ ತಪ್ಪೇನಾರ ತಪ್ಪೇನ ನಾನೇನೋ ತಪ್ಪು ಮಾಡಿದ್ರೆ ಹೇಳಿ ಅಣ್ಣ. ಹಾ ಹೇಳಿ.
ಅಲ್ಲ ಹೇಳ್ತೀನಿ ಕೇಳು, ಈಗ ಸಂಘದಲ್ಲಿ ದುಡ್ಡಿದೆಯೇನಪ್ಪ?
ದುಡ್ಡಿಲ್ಲ ಅಣ್ಣ, ದುಡ್ಡೆಲ್ಲಿದೆ ಅಣ್ಣ?
ಮತ್ತ ಅಲ್ಲ, ನೀನು ನಾನು ಹೇಳ್ತೀನಿ ಕೇಳಿ, ಈಗ್ಲೂ ಹೇಳ್ತೀನಿ, ನೀನ್ ಯಾವತ್ತು ಮೀಟಿಂಗ್ ಕರಿತೀಯ, ಪಾಸ್ಬುಕ್ ಎಂಟ್ರಿ ನೀನು ಯಾವಾಗ ಕ್ಯಾಶ್ ಬ್ಯಾಲೆನ್ಸ್ ತೋರಿಸ್ತೀಯ, ಅವಾಗ ನಿನ್ನ ಹತ್ರ ದುಡ್ಡಿದೆ ಅಂತ ನಾನು ಆ ಮಾತನ್ನು ವಾಪಸ್ ತಗೊಳ್ತೀನಿ.
ಹ್ಮ್ ಹಾ ಹಾ ಆಯ್ತಣ್ಣ, ನೀವು ತೋರಿಸ್ತೀನಿ.
ಅಲ್ಲಿವರೆಗೂ ನಾನೇನ್ ಗೊತ್ತಾ, ಸಂಘದಲ್ಲಿ ಹಿಂಗೆ ಹೇಳ್ತೀನಿ, ನೀವು ಪಾಸ್ಬುಕ್ ತೆಗೀರಿ, ನಿಮ್ ಕ್ಯಾಶ್ ಬ್ಯಾಲೆನ್ಸ್ ತೋರಿಸ್ರಿ ಅಂತಾನೆ ಕೇಳ್ತೀನಿ ನಾನು.
ಆಯ್ತಣ್ಣ, ಕೇಳಿ.
ಅಲ್ಲ ಹೇಳ್ತೀನಿ, ನೀವು ತೋರಿಸಿ, ಅವಾಗ ನಾನು ಈ ಮಾತು ವಾಪಸ್ ತಗೊಳ್ತೀನಿ.
ಈಗ ನೋಡಿ ಅಣ್ಣ, ನಾನು ಕೆಲಸ ಅಲ್ಲ ಅಣ್ಣ, ನೋಡಿ ನಾವು ಒಂದು ಮಾತು ಹೇಳ್ತೀನಿ
ನೀವು ವಾಟ್ಸಪ್ಪಲ್ಲಿ ಆಗಿ ನೀವು ಅವತ್ತೇ ತಗೊಳ್ಳಿ, ನೀವು ನನಗೆ ಕ್ಯಾಶ್ ಬ್ಯಾಲೆನ್ಸ್ ಬೇಕ್ರಿ, ನೀವು ಪಾಸ್ಬುಕ್ಕಲ್ಲಿ ನನಗೆ ದುಡ್ಡು ಇರ್ಬೇಕು, ನಮ್ಮ ಸಂಘದಲ್ಲಿ ಇಷ್ಟು ದುಡ್ಡಿದೆ ಅಂತ ನನಗೆ ತೋರಿಸ್ಬೇಕು ನೀವು.
ಅಣ್ಣ, ಕೆಲಸಗಳು ಮಾಡ್ತಾ ಇದ್ದೀನಿ ನಾನು, ಇಲ್ಲಿ ಬಂದು ನೋಡಿ ಅಣ್ಣ, ಬಂದು ನೋಡಿ.
ಅಲ್ಲ ಕೆಲಸ ಬಿಡ್ರಿ, ಕೆಲಸ ಇದು ಇಂಪಾರ್ಟೆಂಟಾ, ಅದು ಕೋಟಿಯಿಂದ ಕೋಟಿಗಟ್ಟಲೆ ಆಸ್ತಿ ಹೋಗ್ತಾರೆ, ಇದು ಇಂಪಾರ್ಟೆಂಟಾ, ಈ ಬಿಲ್ಡಿಂಗ್ ಇಂಪಾರ್ಟೆಂಟಾ?
ಅಲ್ಲಲ್ಲ, ಇದು ಅರ್ಧ ಅಲ್ಲ, ನಾ ಮಾಡಿದ್ರೆ ಅರ್ಧಂಬರ್ಧ ಕೆಲಸ ಫಿನಿಶ್ ಆಗ್ಬಿಟ್ಟಿಲ್ಲ, ಅರ್ಧಂಬರ್ಧ ಮಾಡ್ಕೊಂಡಿದೀವಲ್ಲ ಕೆಲಸ.
ಅಲ್ಲ ಇರ್ಲಿ ಬಿಡಿ, ಇನ್ನು ಮುಂದಕ್ಕೆ ಮಾಡ್ಕೊಳ್ಳೋಣ, ಎಲ್ಲಿ ಓಡೋಗುತ್ತೆ ಅದು.
ಅಲ್ಲ, ಈಗ ಅರ್ಧಂಬರ್ಧ ಆಗಿದೆಯಲ್ಲ ಅಣ್ಣ.
ಈಗ ಹೋಗ್ತಾ ಇರೋದು ಹಾಳಾಗಿ ಹೋಗ್ತಾ ಇರೋದು ನಮ್ಮ ಜಮೀನು ಕೋಟಿಗಟ್ಟಲೆ ಇರೋದು, 4 ಕೋಟಿ ಜಮೀನು ಹಾಳಾಗ್ತಾ ಇದೆ.
ಅಲ್ಲಲ್ಲ,
ಇದ್ರ ಕೆಲಸ ಯಾವತ್ ಬೇಕಾದ್ರೆ ಮಾಡ್ಕೊ, ನೀವು ಅಕೌಂಟ್ಗೆ ಹಾಕಿದ್ರೆ ದುಡ್ಡು ಇರ್ತಿತ್ತಲ್ರಿ.
ಅಲ್ಲ ಅಣ್ಣ, ನೀವು
ಮಾತಾಡ್ತೀನಿ ಬಿಡಿ ನಾ ಸಂಘದಲ್ಲಿ, ಯಾಕೆ ಸುಮ್ಮನೆ ನಿಮ್ಮ ಹತ್ರ
ಹಂಗಲ್ಲ ಹಂಗಲ್ಲ ಅಣ್ಣ, ನೀವು ಹೇಳಿದ ಮಾತಿಗೆ ನನಗೆ ಬೇಜಾರಾಗ. ಅವ್ನು ನೋಡೋದೇ ಹಂಗಂತಾನೆ, ನೀವು ನೋಡೋದೇ ಹಿಂಗಂತೀರಾ.
ಏನಿದ್ರು ಸಂಘದಲ್ಲಿ ಮಾತಾಡ ಬಿಡಪ್ಪ, ನೀನ್ ಹೇಳಿದೀಯಲ್ಲ ಸಂಘದಲ್ಲಿ ಮೀಟಿ ಇತ್ಯರ್ಥ ಮಾಡಂಗ್ ಬಿಡು ತಗ, ಅದ್ರಲ್ಲಿ ಏನಂತ
ಹಾ, ಸಂಘದಲ್ಲಿ ಮಾತಾ ನಾನ್ ಹೇಳ್ತೀನಿ ಇಷ್ಟೇ ಅಣ್ಣ, ನೀವು ಇದನ್ನ ಇಷ್ಟು ಮಾತಾಡ್ತಾ ಸಂಘದಲ್ಲಿ ಮಾತಾಡ್ಬಿಟ್ರೆ ಕಥೆನೇ ಮುಗೀತಲ್ಲ.
ಮಾತಾಡೋದು ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ತೀನಲ್ವಾ. ಏನ್ ಗೊತ್ತಾ ಹೇಳ್ತೀನಿ, ಯಾಕೆ ಮಾತಾಡಲ್ಲ ಅಂದ್ರೆ, ಅಪ್ಪ ನಾನು ಕೊಟ್ಟು 1,000 ರೂಪಾಯಿ ದುಡ್ಡು ಕೊಟ್ಟು ರಸೀದಿ ಇಟ್ಕೊಂಡಿದ್ದೀನಿ ನಾನು.
ಅಲ್ಲಣ್ಣ ನೀವು
ಸಿಲ್ವರ್ ಮರ ಕೊಡ್ಬೇಕಾದ್ರೆ ಸುಮ್ಮನೆ ಕೊಡಲ್ಲ, ಸರ್ಕಾರದಲ್ಲಿ ಏನು ಒಪಿನಿಯನ್ ಇಲ್ಲ ಏನಿಲ್ಲ.
ಯಾರಿಗಣ್ಣ?
ನಾನು ರಿಕ್ವೆಸ್ಟ್ ಮಾಡಿ 1,000 ರೂಪಾಯಿ ದುಡ್ಡು ಕಟ್ಟಿ ರಸೀದಿ ನನ್ನ ಹತ್ರ ಈಗಲೂ ಇದೆ.
ಹಾ ಹಾ ಹ್ಮ್ ಹಾ ಹಾ
ನೀವು ಎಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ನನ್ನ ಮರಗಳ ಮೇಲೆ ಹಕ್ಕು ನನಗೆ ಇರೋದು, ಹಾಕಿ ಬಳಸಿದವ್ ನಾನು.
ಅಣ್ಣ ಕೇಳಿ, ನಿಮಗೊಂದು ಮಾತು ಹೇಳ್ತೀನಿ ಕೇಳಿ.
ನನಗೆ ಸಂಘದವ್ರನ್ನ ಕೇಳಿ ಕಡಿಬೇಕು ಅನ್ನೋ ಸಂಘ ಹೋಯ್ತು ಅಂದ್ಮೇಲೆ ನಾನು ಯಾವ ಅಲ್ಲ ಹೇಳ್ತೀವಿ ಕೇಳ್ರಿ, ಸಂಘ ಹೋಗಿದೆ ಅಂತ ಸಂಘ ಹೋಗಿದೆ ಅಂದ್ಮೇಲೆ ನಾನು ಯಾರನ್ನ ಕೇಳ್ಬೇಕು?
ಅಲ್ಲ ಅಲ್ಲ ಅಲ್ಲಲ್ಲ ಕೇಳಿ ಕೇಳಿ, ಹಂಗಲ್ಲ ಅಲ್ಲಲ್ಲ ಅಣ್ಣ, ಅಲ್ಲ.
ಸಂಘ ರದ್ದಾಗಿದೆ ಏನ್ ಮಾಡೋಣ?
ಹ್ಮ್
ರದ್ದಾಗಿದ್ದನ್ನ ಏನ್ ಮಾಡೋಣ? ಈಗ ಆಯ್ತು, ಈಗ ರದ್ದಾಗಿದೆ ಅಂತ ಇಟ್ಕೊಳ್ಳೋಣ. ಈಗ ನಾನು ಮರ ಕಡೀಲಿಲ್ಲ ಅಂತ ಇಟ್ಕೊಳ್ಳೋಣ, ಬೇಡ ಕಡಿಯೋದು ಬೇಡ, ನೀವು ಕಡಿಯೋದು ಬೇಡ, ನಾನು ಕಡಿಯೋದು ಬೇಡ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಹಾ ಹಾ
ನೆಕ್ಸ್ಟ್ ನಮಗೆ ಗೊತ್ತಾಗ್ದಂಗೆ ಯಾವನಾರು ಬೇರೆಯವ್ನಿಗೆ ಅಲರ್ಟ್ ಮಾಡಿದ್ರೆ ಅವನಿಗೆ ಮರ ಕೊಡ್ತೀರಾ ನೀವು?
ಹಾ ಅಣ್ಣ ಯಾರಿಗೂ ಅಲರ್ಟ್ ಆಗಲ್ಲ ಅಣ್ಣ ಅದು.
ರೀ ಅವಾಗ ಕಡಿಯಕ್ಕಾಗಲ್ಲ ನಿಮಗೆ.
ಅಲ್ಲ ಯಾರಿಗೂ ಅಲರ್ಟು ಆಗೋದಿಲ್ಲ, ನಾವು ಇದು ಮಾಡ್ತೀವಿ, ಯಾರಿಗೂ ಆಗಲ್ಲ, ಅಲರ್ಟ್ ಆಗಲ್ಲ ಅಣ್ಣ.
ಆಗ ಗುರುವೇ ನೀವು, ಅರೇ ನೀವು ಇನ್ನು 6 ತಿಂಗಳಿಂದ ಒದ್ದಾಡ್ತಾನೆ ಇರೋ, ಅದಕ್ಕೇನು ಒಂದು ಒಂದು ದಾಖಲೆ ಇಲ್ಲ ನಿಮ್ಮ ಹತ್ರ.
ಅಲ್ಲ ಇದೇ ಅಣ್ಣ, ಯಾವ ದಾಖಲೆ ಬೇಕು? ಈಗ ರೆಕಾರ್ಡ್ಸ್ ಅಪ್ ಟು ಡೇಟ್ records ನಮ್ಮ ಹತ್ರ.
ಅಲ್ಲ ದಾಖಲೆ ಎಲ್ಲ ನೀವು ಅಪೀಲ್ ಹೋಗಿದ್ದಕ್ಕೆ ಕೋರ್ಟಿಗೆ ಹೋಗಿದ್ದಕ್ಕೆ ದಾಖಲೆ ಬೇಕಷ್ಟೇ.
ಅದೇ ಅದೇ ಅದನ್ನೇ.
ಅವಾಗ ನಾವು ಏನಾಗುತ್ತೆ ಗೊತ್ತಾ, ಓ ಈ ತರ ಸಮಾಜದವರು ಕೋರ್ಟ್ಗೆ ಹೋಗಿದಾರಪ್ಪ, ಇದನ್ನ ಯಾರಿಗೂ ಶಾಂಕ್ಷನ್ ಮಾಡಿ ಅವ್ರಿಗೊಂದು ಭಯ ಇರುತ್ತೆ,
ಹ್ಮ್ ಇಲ್ಲ ಇಲ್ಲ, ನಾವು ನೋಡಿ ಅಣ್ಣ, ಅಪೀಲ್ ಹೋಗಿಂದ ಮುಂಚೆ ನಾವು ಇಲ್ಲೊಬ್ರು ಅಲ್ಲ ಕೇಳಿ, ಒಬ್ರು ಲೀಡರ್ ಸಿಕ್ಕ್ಯಾರೆ, ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ಟು ಅವ್ರು ಕೇಳಿ, ಅಲ್ಲ ಕೇಳಿ ಅಣ್ಣ, ಅಲ್ಲ ಕೇಳಿ ಕೇಳಿ ಹೇಳ್ದಂಗೆ ಕೇಳಿ, ಒಬ್ರು ಸಿಕ್ಕ್ಯಾರೆ, ಅವರೆಲ್ಲ ನಮಗೆ ಗೈಡ್ ಮಾಡ್ಯಾರೆ, ಇಂಥ ಕಡೆ ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ಬನ್ನಿ.
ಹೋಗ್ಬೇಕು. ಮೀಡಿಯೇಟ್ರ್ ಯಾರು ಹೇಳ್ತಾರೆ, ನೀವು ನಮ್ಗೆ ಸ್ವಂತ ಬುದ್ಧಿ ಕೊಟ್ಟಿಲ್ಲೇನ್ರಿ, ನಮಗೆ ದೇವ್ರ ಬುದ್ಧಿ ಕೊಟ್ಟಿಲ್ಲೇನ್ರಿ? ಇನ್ನು ಯಾವಾಗ ಇನ್ನೂ ಒಂದ್ 6 ತಿಂಗಳು ಬೇಕಾ?
ಅಲ್ಲಣ್ಣ ಅಲ್ಲಣ್ಣ ಹೇಳೋದ್ ಕೇಳಿ ಅಣ್ಣ, ಅವ್ರು ಹೇಳಿಯಾರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಯಾರೆ, ಆಯ್ತು ಅಂತ ನಾವು ಅವ್ರ ಹತ್ರ ಒಪ್ಪಿಗೆ ತಗೊಂಡಿದೀವಿ, ಒಂದ್ ಡೇಟ್ ಕೊಡ್ತಾರೆ ನಮ್ಗೆ.
ಹಾ, ಆಮೇಲೆ ಏನು ಗೊತ್ತಾ, ಅಲ್ಲ ಆಮೇಲೆ ಏನೋ ನಾನು ಏನೋ ಒಂದು ಬುಕ್ ಇಟ್ಕೊಂಡಿದ್ದೆ, ಹೇಳ್ತೀನಿ ಮತ್ತೆ.
ಅಲ್ಲಣ್ಣ ಕೇಳಿ, ಹ್ಮ್ ಹೇಳಿ ಅಣ್ಣ. ಹಾ ನಮ್ಗೆ ನೋಡಿ ಅಣ್ಣ.
ಅದು ನಿಮ್ಮ ಭಯ, ನೀವು ಪ್ರಿಂಟ್ಔಟ್ ಮಾಡ್ಸಿರಲ್ಲ, ಅದೆಲ್ಲ ಒಂದ್ ಕಡೆ ಓದಿದ್ದೆ ನಾನು.
ಹಾ ಹಾ ಯಾವ್ದು ಪ್ರಿಂಟ್ಔಟ್ ಅಣ್ಣ?
ಯಾವ್ದು ಅದೇ ನಮ್ಮ ಸವಿತಾ ಬೆಳ್ಳಿ ಮಹೋತ್ಸವ ಮಾಡಿರಲ್ಲ, ಅದ್ರಲ್ಲಿ ಎಲ್ಲೋ ನೋಡಿದ್ದೆ ಒಂದು ಎಷ್ಟು ಅಂತ ದುಡ್ಡು, ಒಂದು ನಿಮಿಷ ಅದು ಮರ್ತೋಗಿದೆ.
ಹಾ ಹಾ ಹಾ
ಮೋಸ್ಟ್ಲಿ 70 ಲಕ್ಷನೋ ಏನೋ ಅಂತ ಕಾಣುತ್ತೆ ಅಂತ ಕಾಣುತ್ತೆ ದೇಣಿಗೆ ಟ್ರಸ್ಟಿಂದ.
ಟ್ರಸ್ಟಿಂದಣ್ಣ 70 ಲಕ್ಷ?
ಹಾ, ಆ ದೇಣಿಗೆನ ಸಮಾಜಕ್ಕೇನ ಇದಕ್ಕೂ ಸವಿತಾ ಎಲ್ಲ ಓದಿನಿ, ಸರಿ ಗೊತ್ತಿಲ್ಲ, ನಾನು ಮೀಟಿಂಗ್ ಅಲ್ಲಿ ನಾನು ಬುಕ್ ತರ್ತೀನಿ.
ಇಲ್ಲ 70 ಲಕ್ಷ. ಹಾ ಹಾ ತನ್ನಿ ತನ್ನಿ.
ಅಲ್ಲಲ್ಲ ಅವೆಲ್ಲ ಸುಮ್ಮ ಚರ್ಚೆ ಮಾಡೋದಿದೆ ಮೀಟಿಂಗ್ ಇಡೀ ಒಳ್ಳೇದೇ ನನಗೆ ಇಡೋದು.
ಹಾ ಆಯ್ತಣ್ಣ, ಇಕ್ಕಿ
ಹಾ, ಇಡೀ ಬೇಜಾರೇನಿಲ್ಲ ನನಗೆ, ಆಯ್ತಾ?
ಅಲ್ಲ ಬೇಜಾರ್ ನನಗಾಗಿದ್ದೀನಿ, ನನಗಾಗಿ ಅಲ್ಲಲ್ಲ ಅಲ್ಲ ನನಗಾಗಿರೋ ಬೇಜಾರು ಹೆಂಗ್ ಗೊತ್ತಾ, ನೀನ್ ಭಿಕ್ಷೆ ಬೇಡ್ತೀನಿ ಅಂದ್ರಲ್ಲ, ಅದು ಬಾರಿ ಮನ್ಸಿಗೆ ನೋವಾಗ್ಬಿಡ್ತಣ್ಣ, ನನ್ ಮನ್ಸಿಗೆ ನೋವಾಗ್ಬಿಡ್ತೀನಿ ನಿಮ್ಮ.
ಹೇ ನನಗೇನ್ ಬೇಜಾರಿಲ್ಲ, ನೀನ್ ಹಾಕು ಮರ, ಇನ್ನೂ ಏನ್ ಬೇಕಾದ್ರೆ ಹಾಕ, ನನಗೇನ್ ಬೇಜಾರಿಲ್ಲ. ನಾನು ಹೇಳಿದ್ ನಿಜ ಅಂತ ನಾನು ಒಪ್ಕೊಳ್ತೀನಿ, ನಾನು ಹೇಳಿದ್ ಸರಿ ಇದೆ ಅಂತ. ನಿಮ್ಮಲ್ಲಿ ಕ್ಯಾಶ್ ಬ್ಯಾಲೆನ್ಸ್ ಇಲ್ಲ ಅಂದ್ರೆ, ಒಂದು ಸಂಘದಲ್ಲಿ ಕ್ಯಾಶ್ ಬ್ಯಾಲೆನ್ಸ್ ಇಂದ ಅದು ದಿವಾಳಿ ಎದ್ದಿದೆ ಅಂತಾನೆ ಅರ್ಥ ಅದಕ್ಕೆ.
ಹಾ ನಾ ದಿವಾಳಿ ಅಂತ
ಅದನ್ನ ಹೇಳ್ಬೇಕಾಯ್ತು ನಾನು, ಭಿಕ್ಷೆ ಬೇಡ ಸ್ಥಿತಿ ತಂದೀರ ಅಂತ ಹೇಳಿದೀನಿ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ ನಾವು
ಅದನ್ನ ನೀವು ದೊಡ್ಡದಾಗಿ ಮಾಡ್ಕೊಂಡು ನಾನು ಏನು ಮಾಡೋಕ್ಕಲ್ಲ. ಒಂದು ಸಂಘದಲ್ಲಿ ನೀವು ಕ್ಯಾಶ್ ಬ್ಯಾಲೆನ್ಸ್ ನೋಡಿ, ಯಾರಿಗಾರು ಕೇಳಿ, ನಿಮ್ಗೆ ಲೀಗಲ್ ಅಡ್ವೈಸರ್ ಯಾರು ಕೇಳಿ, ನೀವು ಕಾನೂನು ಪ್ರಕಾರನೇ ಕೇಳಿ, ಸರ್ ಪಾಸ್ಬುಕ್ ಅಲ್ಲಿ ದುಡ್ಡು ನಿಲ್ಲಿದೆ, ಇದಕ್ಕೇನು ಅರ್ಥ ಅಂತ ಕೇಳಿ, ಆಮೇಲೆ ನನ್ನ ಹತ್ರ ಮಾತಾಡಿ.
ಅಲ್ಲ ಅಲ್ಲ ಹಾ ಹಾ ಹಾ
ದಿವಾಳಿ ಆದ್ಮೇಲೆ ಏನ್ ಗೊತ್ತಾ, ಬ್ಯಾಂಕಲ್ಲಿ ದುಡ್ಡಿಲ್ಲ ಅಂದ್ರೆ ಅದು ಸಂಘ ದಿವಾಳಿ ಆಗಿದೆ ಅಂತ ಅರ್ಥ. ಅಲ್ಲಿಗೆ 1000 ಸಲ ಹೇಳಿ ನೀವು ಬ್ಯಾಂಕಿಗೆ ಅಕೌಂಟಿಗೆ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ಹಾಕ್ತಿದ್ದೀರಾ, ಇಲ್ಲ ಹಾಕಲ್ಲ.
ಅಣ್ಣ
ಯಾಕೆ ಹೇಳಿ? ಈ ವರ್ಡ್ ಎಲ್ಲ ಕೇಳ್ಬೇಕಾ ನೀವು? ನಾನು 1000 ಸಲ ಹೇಳಿದೆ ಬ್ಯಾಂಕಿಗೆ ದುಡ್ಡು ಹಾಕಿ ಬ್ಯಾಂಕಿಗೆ ದುಡ್ಡು ಹಾಕಿ ಅಂತ. ತಪ್ಪೆಲ್ಲ ನಿಮ್ದು ಇಟ್ಕೊಂಡು ನನ್ನ ಮೇಲೆ ಹೊರೆ ಹೊರಿಸ್ತೀರಲ್ರಿ.
ತಪ್ಪ ಅಲ್ಲ ಅಣ್ಣ, ನೀವು ಬಂದು ಸಂಘದಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡ್ಬೇಕು ಏನಾಗಿದೆ ಹೇಗಿದೆ ಅಂತ ಅದ್ ನೋಡ್ಬೇಕು.
ಸಂಘ ರೀ ಎಂತ ರೀ ಸಂಘ? ನೀವು ಒಂದು ಆಯ್ತು, ನೀವು ಆಯ್ತು ಒಂದು ಇದೊಂದು ಆಯ್ತಾ.
ಅದ್ ನೋಡ್ದಲೆ ಹಾ ಹೇಳಿ
ಈಗ ನೀವು ತಿಂಗಳು ಮೀಟಿಂಗ್ ಕರೆದು ಎಷ್ಟು ದಿನ ಆಯ್ತು? ಅವತ್ತು ನಾವು ಲೆಕ್ಕ ತಗೊಂಡ್ವಲ್ಲ, ಅವತ್ತು ನೀವು ಒಂದ್ಸಲ ಹೇಳಿದ್ರಿ ಶೇಷಾದ್ರಿ ಅವರೆಲ್ಲ ಲೆಕ್ಕ ಬರ್ಕೊಂಡು ನಾನು ಬರ್ಕೊಂಡೆ, ಖರ್ಚಾಗಿದೆ ಇಷ್ಟ ಆಗಿದೆ ಅಂತೇಳಿ.
ಯಾವತ್ತಣ್ಣ? ಮೊನ್ನೆ ಮೊನ್ನೆ ಮೀಟಿಂಗ್ ಕೇಳಿ ಕೇಳಿ ಮೊನ್ನೆ ಮೀಟಿಂಗ್ ಕರೆದಾಗ ನೀವು ಹಾಸ್ಪಿಟಲ್ ಇದ್ರಲ್ಲ.
ಅದು ಹೌದು, ಅದು ಒಪ್ಕೊಳ್ತೀನಿ. ನಾನು ಹಾರ್ಟ್ ಪೇಷಂಟ್ ಆಗಿದ್ದು ನಾನು ಬರ್ಲಿಲ್ಲ.
ಹಾ ಅದೇ ಲಾಸ್ಟ್ ಮೀಟಿಂಗು, ಅದೇ ಅದೇ ಅವತ್ತೇ ಮೀಟಿಂಗ್ ಮಾಡಿರೋದು.
ಅದು ಇದ್ದಿದ್ರೆ ನಾನು ಕರೆಕ್ಟಾಗಿ ಬಿಡೋದು, ನನಗೆ ದೇವರು ತಪ್ಪಿಸ್ಬಿಟ್ಟೆ.
ಅದಾದ್ಮೇಲೆ
ಇಲ್ಲ ಅವತ್ತು ಅದಕ್ಕೋಸ್ಕರ ನಾನು ಓಡ್ ಬಂದಿದ್ದು.
ಹಾ
ಆ ಮೀಟಿಂಗ್ಗೋಸ್ಕರ ನಾನು ಸಾಯ್ತೀನ ಬದುಕಿನ ಅಂತೇಳಿ ಓಡ್ ಬಂದಿದ್ದೀನಿ. ಅದೇನ್ ಮಾಡಿದೆ ದೇವರು ನನಗೆ ಅಲ್ಲಿ ಅಡ್ಮಿಟ್ ಮಾಡಿಸ್ಬಿಟ್ಟ.
ಅದೇ ಅದ್ ಮೀಟಿಂಗ್ ಮಾಡಿದ್ವಲ್ಲ ನಾವು, ಅದಾದ್ಮೇಲೆ ಮೀಟಿಂಗ್ ಮಾಡಿದ್ವಲ್ಲ.
ಎಲ್ಲ ಮೀಟಿಂಗ್ ಮಾಡಿ ನನಗೆ ಏನು ಮಾಹಿತಿನೇ ಕೊಡ್ಲಿಲ್ಲ. ನಾನು ಒಬ್ಬ ಉಪಾಧ್ಯಕ್ಷನಾಗಿ ನನಗೆ ಯಾವ್ದಾದ್ರು ಮಾಹಿತಿ ಕೊಡ್ತೀನಿ ರೀ ಯೋಗೀಶ್ ಅವರೇ, ನಿಮಗೆ ಡೈರೆಕ್ಟ್ ಆಗಿ ಕೇಳ್ತೀನಿ ಕಣ್ರಿ.
ನೀವು ಹಾಸ್ಪಿಟಲ್ ಇದ್ರಲ್ಲ ಅಲ್ಲ, ನೀವು ಅಲ್ಲೆಲ್ಲ ಕೇಳಿ, ನೀವು ಹಾಸ್ಪಿಟಲ್ ಇದ್ರಲ್ಲ, ನೀವು ಹಾಸ್ಪಿಟಲ್ ಇದ್ರಲ್ಲ, ಹಾ ನೀವು ಹಾಸ್ಪಿಟಲ್ ಇದ್ರಲ್ಲ, ಹೇಳಿದ್ದಣ್ಣ ಈ ತರ ಮೀಟಿಂಗ್ ಇದೆ ಅಂತ ನಿಮ್ಗೆ ಹೇಳಿದ್ರಣ್ಣ.
ಉಪಾಧ್ಯಕ್ಷನ್ ಆಯ್ತು, ಮೀಟಿಂಗ್ ಆಯ್ತಲ್ವಾ? ಮೀಟಿಂಗ್ ಆದ್ಮೇಲೆ ಏನೋ ನನ್ಗೆ ಏನಾದ್ರು ಹೇಳಿದ್ರ? ಇದೇ ನಿಮ್ ಶ್ರೀಧರ್ ಮೋಹನ್ ಹೇಳ್ತೀನಿ ಕೇಳ್ರಿ, ನಾನು ಹಾಸ್ಪಿಟ್ಲಲ್ಲಿ ಮಲಗಿದ್ದುವೆ, ಟ್ರಸ್ಟ್ ಜನರಲ್ ಬಾಡಿ ಮೀಟಿಂಗ್ ನಾನು ಬರೋಕ್ಕಾಗ್ಲಿಲ್ಲ.
ಹಾ ಹಾ ಹಾ
ಮೀಟಿಂಗ್ ಆಗ್ಬೇಕಾರೆ ಆಯ್ತು, ಮೀಟಿಂಗ್ ಆಯ್ತು, ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮಾರನೇ ದಿನ ಆಚೆ ದಿನ ಕೇಳಿದೆ, ಶ್ರೀಧರ್ ಮೋಹನ್ ಅವರು ಫೋನ್ ಎತ್ತಿದ್ರು.
ಹ್ಮ್ ಹ್ಮ್
ಏನು ಶ್ರೀಧರ್ ಮೋಹನ್ ಫೋನ್ ಮಾಡಿದ್ರ ಅಂತ ಅವರೇ ಮಾಡಿ, ನಾನು ರಿಸೀವ್ ಮಾಡಿರ್ಲಿಲ್ಲ.
ಹ್ಮ್
ಮತ್ತೆ ಬೆಳಿಗ್ಗೆ ಎದ್ದು ಮಾಡಿದೆ, ಶ್ರೀಧರ್ ಮೋಹನ್ ಫೋನ್ ಮಾಡಿತ್ತು, ನನಗೆ ಎತ್ತಕ್ಕಾಗಲಿಲ್ಲ, ಅದು ಏನು ಅಂದೆ. ಹೇಗಿದೆ ಹೇಳ್ತಂದ್ರೆ ಚೆನ್ನಾಗಿದೆ ಅಂದೆ.
ಹ್ಮ್ ಹ್ಮ್
ಚೆನ್ನಾಗಿದೆ ಅಂದರು. ಸರಿ, ಹಾಗೆ ಹುಷಾರಾಗಿ ಆರೋಗ್ಯ ನೋಡ್ಕೊಳ್ಳಿ ಅಂದರು. ಆಯ್ತಪ್ಪ ಅಂದೆ. ಆಯ್ತು, ಅದಾದ್ಮೇಲೆ ನಾನೇನಂದೆ, ಏನಿಲ್ಲ ಶ್ರೀಧರ್ ಮೋಹನ್ ಅವರೇ, ಜನರಲ್ ಬಾಡಿ ಮೀಟಿಂಗ್ ಆಯ್ತಲ್ಲ, ಏನಾಯ್ತು ಅಂತ ಕೇಳಿದೆ, ಇಷ್ಟೇ.
ಹ್ಮ್ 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 ಆಯ್ತಣ್ಣ.
ಅದಕ್ಕೆ ಅವ್ರು ಏನು ಉತ್ತರ ಕೊಟ್ಟರು ಗೊತ್ತಾ?
ಹಾ ಹಾ ಹಾ
ಏನಿಲ್ಲ ಸತೀಶ್ ಅವರೇ, ಈಗ ನಾನು ಚೀಟಿ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಗಂಟೆ ಬಿಟ್ಟು ನಾನು ನಿಮಗೆ ಫೋನ್ ಮಾಡ್ತೀನಿ ಅಂದರು.
ಹ್ಮ್ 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 ಆಯ್ತು.
ಆಯ್ತಾ? ಅದು ಮಾಡಿದ್ಮೇಲೆ ಆ ಮನುಷ್ಯ ನನಗೆ ಫೋನ್ ಮಾಡಲಿಲ್ಲ.
ಹ್ಮ್ ಹಾ
ನಾನೇ ಒಂದು 7-8 ಸಲ ಫೋನ್ ಮಾಡಿರ್ಬೇಕು.
ಹಾ
ಆ ಮನುಷ್ಯ ಫೋನ್ ಎತ್ತಲ್ಲ. ಯಾಕೆ ಎತ್ತಲ್ಲ, ಏನು ಕಾರಣ?
ಹ್ಮ್ ಗೊತ್ತಿಲ್ಲ ಗೊತ್ತಿಲ್ಲ.
ನಾವು ಇದಕ್ಕೆ ನಾನೇನು ಕೇಳೋದಕ್ಕೆ, ನೆಕ್ಸ್ಟ್ ಅದಕ್ಕೆ ಮೀಟಿಂಗ್ ಬಿಟ್ಟೋಗಿದೆಯಲ್ಲ, ನೆಕ್ಸ್ಟ್ ಯಾವಾಗ ಇರ್ತೀರ, ಅದಕ್ಕೆ ನಿಂತೋಗಿದೆಯಲ್ಲ, ಏನು ಮಾಡ್ತೀರಾ, ಯಾವಾಗ ಇರ್ತೀರ ಅಂತ ಕೇಳೋಣ ಅಂತ ಎರಡೇ ಪ್ರಶ್ನೆ ಕೇಳೋಣ ಅಂತ ಮಾಡಿದೆ.
ಹಾ ಹಾ
ಆ ಪುಣ್ಯಾತ್ಮ ಫೋನೇ ಎತ್ತಲಿಲ್ಲ. ನಾವೇನು ಮಾಡಬೇಕಪ್ಪ ಈಗ?
ಹ್ಞೂ ಅಣ್ಣ ಆಯ್ತು. ನಾನು ನಿಮ್ಗೆ ಯಾವ್ದು ಮಾರನೇ ದಿವಸ ಫೋನ್ ಮಾಡಿದೆ, ಹಾಸ್ಪಿಟಲ್ ತಂದು ಬಂದೆ, ನಿಮ್ಮ ಮನೆ ಫೋನ್ ಮಾಡಿದೆ, ನೀವು ನಮಗೆ ಕೇಳ್ಬೇಕಿತ್ತು, ನೀವು ಮೀಟಿಂಗ್ ಮಾಡ್ದ, ನೀವು ಮೀಟಿಂಗ್ ಮಾಡ್ದಲ್ಲಪ್ಪ.
ಹೌದು, ಗೊತ್ತು, ನನಗೆ ಗೊತ್ತು. ನನ್ನ ಪರಿಸ್ಥಿತಿಯಲ್ಲಿ ಇದು ನಾನು ಇದು ಮಾಡೋದಲ್ಲ, ನಾನು ನನಗೋಸ್ಕರ ಮಾಡ್ತಾ ಇಲ್ಲ, ನಾನು ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಎಲ್ಲರಿಗೋಸ್ಕರ ಮಾಡ್ತಾ ಇದ್ದೀನಿ.
ಅಲ್ಲ ಕಲ್ಲ ನೀವು ಅಲ್ಲಲ್ಲ ಅಲ್ಲ ಕೇಳಿ ನೀವು ನನಗೆ ಹ್ಞೂ ಅಣ್ಣ ನನಗೆ ಅಲ್ಲಲ್ಲ ನೀವು ನನಗೆ ಕೇಳಲೇ ಇಲ್ಲ, ನೀವು ಮೀಟಿಂಗ್ ಮಾಡೋದಪ್ಪ ಏನ್ ಮಾಡ್ದಪ್ಪ ಅಂತ.
ನನ್ನ ಸ್ವಾರ್ಥಕ್ಕೋಸ್ಕರ ನಾನೇನ್ ಮಾಡ್ತಾ ಇಲ್ಲ ರೀ. ಬೇರೆಯವ್ರಂಗೆ ನನ್ನ ಸ್ವಾರ್ಥ ಬುದ್ಧಿ ನನ್ನ ಹತ್ರ ಇಲ್ಲ. ಆ ದುಡ್ಡು ನಾನೇ ತಿನ್ಬೇಕು, ನನಗೆ ಕೊಡ್ಬೇಕು, ನನಗೆ ಬೇಕು, ನನ್ನ ದೇವ್ರು ನನಗೆ ಆ ಥರ ದಲಿದ್ರ ಕೊಟ್ಟಿಲ್ಲ.
ಅಮ್ಮ ಯಾರ
ಆದ್ರೆ ಹೇಳ್ತೀನಿ, ಆದ್ರೆ ಆ ಮನುಷ್ಯ ಫೋನ್ ಎತ್ತಿ ರಿಸೀವ್ ಮಾಡೋದ್ ಬೇಡೇನ್ರಿ ಒಬ್ರು? ಹಲೋ, ಒಬ್ಬರು ಜನರ ಅವರು ಸೆಕ್ರೆಟರಿ ಆಗಿ, ಟ್ರಸ್ಟಿನ ಸೆಕ್ರೆಟರಿ ಆಗಿ ನೆಕ್ಸ್ಟ್ ಯಾವಾಗ ಮೀಟಿಂಗ್ ಆಡ್ತೀನಿ ಇಡ್ತೀನಿ ಅಂತ ಕೇಳಿದ್ರು ಒಂದು ಫೋನ್ ರಿಸೀವ್ ಮಾಡಲ್ಲ.
ಹೇಳಿ ಹೇಳಿ.
ಅವಾಗ ನಾನು ಏನು ಮಾಡ್ಬೇಕು ಹೇಳಿ ನೋಡೋಣ.
ಹ್ಮ್ ಹ್ಮ್
ಆಮೇಲೆ ನಾನೇನೆ ಒಂದು ಲೇಟರ್ ನಾನು ಲಕ್ಷ್ಮೀಕಾಂತ್ ಹೇಳ್ದೆ, ಅಲ್ಲಪ್ಪ ಲಕ್ಷ್ಮೀಕಾಂತ ಈ ಥರ ಅರ್ಧಕ್ಕೆ ಮೀಟಿಂಗ್ ನಿಂತಿದೆಯಲ್ಲ ಏನು ಮಾಡ್ತೀರ ಅಂದೆ.
ಏನಣ್ಣ? ಹ್ಮ್
ಇಲ್ಲ ಶಶಣ್ಣ, ನಾವೇ ಒಂದು 4-5 ಜನ ಸೇರಿ ಒಂದು ಅರ್ಜಿ ಬರೆಯೋಣ ಅಂತ ಇದ್ದೀವಿ, ಬರೆದು ನಾವು ಕೊಡ್ತೀವಿ ಮತ್ತೆ ಮಾಡೋಕ್ಕೇನೆ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಾನಂದೆ, ಅಪ್ಪ ನೀನು ಮಾಡ್ಕೊಡೋದು ಯಾವ ಕೊಡ್ತೀವೋ ಬಿಡ್ತೀಯ, ನಾನು ನೀನು ಹೇಳಿದ್ದಕ್ಕೆ ನಾನೊಂದು ಲೆಟರ್ ರೆಡಿ ಮಾಡ್ಲಾ ಅಂದೆ.
ಹಾ ಹ್ಮ್
ಆಯಿತು ಮಾಡಿ ಅಂದರು. ನಾನು ಕೇಳಿರೋದು ಇಷ್ಟೇ, ಅದರಲ್ಲಿ ಜಾಸ್ತಿ ಏನೂ ಕೇಳಿಲ್ಲ. ಇಂಥ ದಿನಾಂಕದಲ್ಲಿ ಇಂಥ ಇದು ಸಭೆ ನಡೆದಿದೆ, ಈ ಥರ ಅರ್ಧದಲ್ಲೇ ಬಿಟ್ಟು ಹೋಗಿದ್ದಾರೆ, ಪಲಾಯನವಾಗಿದ್ದಾರೆ, ಮುಂದಿನ ಇದು ಅರ್ಧ ಅಪೂರ್ಣ ಸಭೆ ಅಪೂರ್ಣಗೊಂಡಿರುತ್ತದೆ, ಈ ಸಭೆಯನ್ನು ಪೂರ್ಣಗೊಳಿಸಲು ಯಾವ ದಿನಾಂಕದಲ್ಲಿ ನಿಗದಿಪಡಿಸುತ್ತೀರಾ ಅಂತ ಕೇಳಿನ ಅಷ್ಟೇ.
ಹ್ಮ್ ಹಾ ಹ್ಮ್ ಹಾ
ಅದರಲ್ಲಿ ನಾವು 13 ಜನ ನಾವು ಅಜೀವ ಸದಸ್ಯರಿದ್ದೀವಿ. ಡೈರೆಕ್ಟ್ ಬೈಲಾದಲ್ಲಿ ತೆಗೆದು ನೋಡಿ,
ಹಾ
ಡಿ ಶ್ರೀನಿವಾಸು, ಬಂದಣ್ಣ, ಮಾರ್ಕಂಡಯ್ಯ, ಸತೀಶು, ಶ್ರೀಧರ್ ಮೋಹನ್, ಆಮೇಲೆ DN ಅಲ್ಲ ಇವರು ಎಂಥದ್ದು ಬಂದಣ್ಣವರು, ಆಮೇಲೆ ಮುನಿರತ್ನಮ್ ಅವರು, ಎಲ್ಲರೂ ಡೈರೆಕ್ಟ್. ನಾವು ಒಂದು 7, 8, 9 ಜನ ಡೈರೆಕ್ಟರ್ಗಳು ಸೈನ್ ಹಾಕ್ಕೊಟ್ಟಿದ್ದೀವಿ. ಸೈನ್ ಹಾಕಿ ಪೋಸ್ಟ್ ಮಾಡಿದ್ದೀನಿ ಅವ್ರಿಗೆ.
ಹ್ಮ್
ಇವ್ರು ಫೋನ್ ರಿಸೀವ್ ಮಾಡಲಿ, ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀನಿ. ಯಾಕೆ ನನಗೆ ಮುಂದಕ್ಕೆ ಮುಂದುವರಿಯಕ್ಕೆ ನಂಗೆ ದಾಖಲಾತಿಗಳು ಬೇಕು. ನಾನು ಬೇರೆಯವ್ರಂಗೆ ನಾನು ಮಾತಾಡಿ ಇದು ಮಾಡೋದಿಲ್ಲ, ಇಲ್ಲ, ನನಗೆ ರೆಕಾರ್ಡ್ ಆಗಬೇಕು.
ಹೌದು.
ರೆಕಾರ್ಡ್ ಬಿಲ್ಡಪ್ ಆದ್ರೆ ನನ್ನ ಮುಂದಿನ ಹೋರಾಟಕ್ಕೆ ನನಗೆ ಅನುಕೂಲ ಆಗುತ್ತೆ.
ಹ್ಞೂ ಅಣ್ಣ, ಅಲ್ಲ ನಾನ್ ಹೇಳ್ತಿರೋದು ಗೊತ್ತಾ, ನೀವೆಲ್ಲ ಮಾಡ್ತಿದ್ರ ಓಕೆ, ಅದೆಲ್ಲ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇದು ನೋಡಿ ಅಣ್ಣ, ಇದು ನಾವು ಚರ್ಚೆ ಇದೆ.
ಆಯ್ತು ಬಿಡು, ನೀನು ಆ ಥರ ತಪ್ಪು ತಿಳ್ಕೊಂಡು ನಾನು ಏನು ಮಾಡಲ್ಲ. ನಾನು ಹೇಳ್ತಾ ಇದ್ದೀನಲ್ಲ ಈಗಲೂ, ನೀವು ಸಂಘದಲ್ಲಿ ಬ್ಯಾಲೆನ್ಸ್ ತೋರಿಸಿದ್ರೆ ನಾನು ಅವಾಗ ಆ ಮಾತನ್ನ ರಿವರ್ಸ್ ತಗೊಳ್ತೀನಿ ನಾನು.
ಹಾ ಆಯ್ತು.
ನೀವು ಬ್ಯಾಂಕಲ್ಲಿ ದುಡ್ಡಿಲ್ಲ ಅಂದಮೇಲೆ ಅದಕ್ಕೇನಂತ ನೀನು ಅರ್ಥ ಮಾಡ್ಕೊ, ಕೇಳಿ ಯಾರಿಗಾರು ನಿಮ್ಮ ಆಡಿಟ್ರಿಗೆ ಕೇಳಿ, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಲ್ಲ ಸರ್, ಏನು ಮಾಡೋದು, ದಿವಾಳಿ ಅಂತ ಕರೀತಾರ ಸಂಘಕ್ಕೆ, ಏನಂತ ಕರೀತಾರೆ ಸರ್?
ಹಾ ಅಲ್ಲ ಅಲ್ಲ, ಕೇಳಿ ಅಲ್ಲ, ಹಂಗಲ್ಲ, ನಾನು ಕೇಳ್ತಿರೋದು ಗೊತ್ತಾ, ನಾನು ಪ್ರತಿ ಮೀಟಿಂಗಲ್ಲೂ ಎಲ್ಲರ ಹತ್ರ, ಎಲ್ಲಾ ಮೆಂಬರ್ಸ್ ಹತ್ರ, ಎಲ್ಲಾ ಸದಸ್ಯರ ಹತ್ರ, ಅಣ್ಣ ಈ ತರ ಕೆಲಸ ಇದೆ, ಈ ತರ ಎಲ್ಲಾರು ಎಲ್ಲ ಈ ತರ ಕೆಲಸ ಇದು ಮಾಡ್ತಾ ಇದೀವಿ ಅಣ್ಣ, ನಾವು ಹ್ಯಾಂಡ್ ಕ್ಯಾಶ್ ಇಟ್ಕೊಳ್ತಾ ಇದೀವಿ, ಬ್ಯಾಂಕಿಗೆ ಆಗ್ತಿಲ್ಲ ಅಂತ ಪ್ರತಿ ಸರಿ ಹೇಳ್ತಾ ಇದ್ದೀನಿ, ಪ್ರತಿ ಸಲ ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ನಾನು ಸುಮ್ಮನೆ ಜನರಲ್ ಆಗಿ. ಅಪ್ಪ ಇವ್ರು ಯಾರು ಕೈಗೆ ಬರ ನಿನಗೆ ಗೊತ್ತಿಲ್ಲ. ಹೇಳ್ತಾ ಇದ್ರೆ ಅದು ತಪ್ಪು ಅಂತ ನಾನು ಎಷ್ಟು ಸಲ ಹೇಳ್ದೆ, ಪ್ರತಿ ಸಲ ನಾನು ತಪ್ಪು ಅಂತಾನೆ ಹೇಳ್ತೀನಿ ತಾನೆ.
ಹಂಗಲ್ಲ ಅಣ್ಣ, ನಿಮಗೆ ಗೊತ್ತಿದ್ದಂಗೆ ನೀವು ಬಂದು
ನೀವು ಹೇಳ್ತೀರಾ ಕರೆಕ್ಟು, ನೀವು ಹೇಳ್ತಾ ಇರಾ ಹಣ ಕ್ಯಾಶ್ ಇಸ್ಕೊಳ್ಳೋದನ್ನ ಕೆಲಸ ಮಾಡ್ತೀನಿ ಅಂತ.
ಹಾ
ಅದನ್ನೇ ನಾನು ಏನು ಹೇಳ್ದೆ, ನೀವು ಬ್ಯಾಂಕಿಗೆ ಹಾಕಿ ಬೇಕಾದಾಗ ಚೆಕ್ ಇಸ್ಕೊಳ್ರಿ ಅಂದೆ ನಾನು. ಚೆಕ್ಕಲ್ಲಿ ಪೇಮೆಂಟ್ ಮಾಡಿ ಅಂತ ಹೇಳಿದೆ. ಅದಕ್ಕೆ ಮಾಡಿದ್ರೆ ನೀವು
ಚೆಕ್ ಅಣ್ಣ, ಚೆಕ್ಕಲ್ಲಿ ಸಣ್ಣ ಸಣ್ಣ ಅಮೌಂಟ್ ಹೆಂಗಣ್ಣ ಮಾಡಕ್ಕಾಗುತ್ತೆ?
ಅಪ್ಪ ನೀನು ಏಯ್ ಏ ಯೋಗೀಶ್ ಯೋಗೀಶ್ ಸ್ವಲ್ಪ ನೋಡು, ನೀನ್ ನನ್ನ ಹತ್ರ ಕೆಲಸ ಕಲ್ತಿದೀಯ ನೀನು, ನಿಮ್ಮ ಅಂಗಡಿಯಲ್ಲಿ ಕೂತಿ ನಾನು ಎಷ್ಟು ಜನಕ್ಕೆ ಚೆಕ್ ಕೊಟ್ಟಿಲ್ಲ?
ಫೋನ್ ಪೇ ಅಂತಾರೆ. ಹಾ ಹಾ ಹೌದು
ಕೊಟ್ಟಿದ್ದೀನ ಇಲ್ಲ ಹೇಳು? ನಾನು ಯಾವತ್ತಾರ 5 ಪೈಸೆ ತಗೊಂಡು ನಾನು ಯಾರು ಹಂಚಿದ್ದೀನ?
ಕೊಟ್ಟಿದ್ದೀರಾ?
ಆ ಕೆಲಸ ನೀನೇ ಕಲ್ತಿಲ್ಲ.
ಅಲ್ಲ,
ನನ್ನ ಶಿಷ್ಯ ಅಂತ ನನ್ಗೆ ಹೆಮ್ಮೆ ಆಗುತ್ತೆ. ನಾನು ಹೇಳಿದ ಮಾತು ಕೇಳಿದ್ರೆ ನೀನು ಕೇಳಂಗಿಲ್ವಲ್ಲ. ನಾನು ಏನೋ ಪಾಪ ಒಳ್ಳೆ ಹುಡುಗ ಮಾಡ್ತಾನೆ ಅಂತ ಹೇಳಿದ್ರೆ ಈ ಥರ ಮಾಡೋದು ನಾನು ಏನಪ್ಪ ಮಾಡಲಿ?
ನಾನೇನು ಮಾಡಿಲ್ಲ ಅಣ್ಣ, ನಾನೇನ್ ಮಾಡಿದ್ದೀನಿ?
ಅಲ್ಲ, ಏನು ನೀನು ಯಾಕೆ ಬ್ಯಾಂಕಿಗೆ ಆಗ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಅಷ್ಟೇ. ನಾನು ನಿನ್ನ ಎದುರುಗಡೆ ಎಲ್ಲ ದುಡ್ಡು ಹಾಕ್ತಿದ್ದೆ ತಾನೆ, ನಿನ್ನೆ ಅಂಗಡಿಯಲ್ಲೇ ಬಂದು ನಾನು ಚೆಕ್ ಸೈನ್ ಹಾಕ್ಕೊಡ್ತಿದ್ನಾ?
ಮಾಡಿದ್ದೆ.
ನಿನ್ನ ಸೈನ್ ಹಾಕಿಸ್ಕೊಂಡಿರ್ತಿದ್ನಾ?
ಆಯ್ತು ಬಿಡಿ ಅಣ್ಣ, ಇದು ಮಾಡೋಣ.
ಓಚರ್ ಸಮೇತ ಇಟ್ಟಿರ್ತಿದ್ನಾ?
ಅಲ್ಲ, ವೋಚರ್ ನಾವು ಇಟ್ಟಿವಿ ಅಣ್ಣ, ನಾವು ವೋಚರ್ ಹಾಕ್ಕೊಂಡಿದ್ದೀವಿ.
ನಾನು ಆ ಥರ ಇದು ಸಂಘ ನಡ್ಸ್ಕೊಂಡು ಹೋದವ್ ನಾನು. ಈಗ ನೀವೇನ್ ಮಾಡಿದ್ರೆ ಅದಕ್ಕೆಲ್ಲ ಸೊನ್ನೆ ಸುತ್ತುತ್ತಾ ಇದ್ದೀರಾ. ಅದು ಯಾವಾಗ್ಲೂ ನೋಡಿ, ನೀನೇ ಇರು ನಾನೇ ಇರು, ಕಾನೂನು ಪ್ರಕಾರ ಬಿಗಿಯಾಗಿರ್ಬೇಕು.
ಇಲ್ಲ,
ಯಾರು ನೋಡಿ ಯಾರ್ದು ಏನಿಲ್ಲ, ನಾಲ್ಕು ಜನ ದುಡ್ಡದು.
ಹೌದಣ್ಣ.
ಈಗ ನೋಡಿ ಇನ್ನೊಂದು ತಪ್ಪು ಮಾಡ್ತೀರ ಏನ್ ಗೊತ್ತಾ, ಸಿ ವೆಂಕಟೇಶ್ ಅವ್ರು ದುಡ್ಡು ಕೊಟ್ರೆ ನಿಮ್ಗೆ ಇನ್ನ ಕೊಟ್ಟಿಲ್ಲ, ಮತ್ತೆ ಇಷ್ಟು ದಿನ ಬಿಡ್ತಾರೇನ್ರಿ?
ಹ್ಞೂ ಕೊಟ್ಟಿಯಾರಲ್ಲ, ಅಲ್ಲಲ್ಲ ಕೊಟ್ಟಿದ್ರಣ್ಣ, ಅಂಗಡಿ ಕ್ಲಿಯರ್ ಮಾಡ್ಯಾರ ನಮ್ದು ಏನು ಮೆಟ್ರೋ ಅಂಗಡಿದು ಆಯ್ತು, ಇಡ್ತೀನಿ ಬಿಡಿ.
ರಶೀದಿಯಲ್ಲಿ ತೋರಿಸಿ, ಮೀಟಿಂಗ್ ಅಲ್ಲಿ ಇಡಿ, ಅದನ್ನ ಕ್ಲಿಯರ್ ಮಾಡಿ, ರೌಂಡ್ ಮಾಡಿ ಅದನ್ನ.
ಆಯ್ತು, ಈಗ ಮಾಡ್ತೀನಿ ಅದು.
ಅಲ್ವಾ ಹೇಳೋದು? ಈಗ ನಮ್ಗೆ ಯಾಕಂದ್ರೆ ಬ್ಯಾಲೆನ್ಸ್ ನೀವು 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 ಏನ್ ಮಾಡ್ಕೊಂಡಿರೋ ಗೊತ್ತಿಲ್ಲ.
ಹ್ಞೂ
ಅದು ಅವ್ರು ಅವ್ರ ರಶೀದಿ ನೀವು ಅಂಗಡಿ ಕ್ಲಿಯರ್ ಮಾಡಿದಿರಲ್ವಾ, ಅದನ್ನ ವೋಚರ್ ತಂದು ಸಭೆಯಲ್ಲಿ ತೋರಿಸ್ಬಿಟ್ಟೆ, ಹಣ ಈ ತರ ಸಂಘದಲ್ಲಿ ಈ ತರ ಅಧ್ಯಕ್ಷರು ಕೊಟ್ಟಿದ್ದಾರೆ, ಅವ್ರ ಹತ್ರ ಯಾವ್ದು ಬ್ಯಾಲೆನ್ಸ್ ಇಲ್ಲ ಅಂತ ತೋರಿಸಿ ನಮಗೆ, ಬೈಲ ಬುಕ್ಕಲ್ಲಿ ಬರೀರಿ ಅಲ್ಲಿ.
ಇಲ್ಲ ಇಲ್ಲ, ಅವ್ರು ಅವಾಗ ಅಂಗಡಿ ಕೊಟ್ಟಿಯಣ್ಣ. ಹಾಂ ಹಾಂ ಕೇಳಿ, ಅಲ್ಲ ಕೇಳಿ, ಆಯ್ತು ಅದು ಹೇಳಿದಲ್ಲ. ಹ್ಞೂ ಬರ್ತೀನಿ ತೊಳಿ, ಅದಕ್ಕೆ ಬಿಡೋಣ.
ಅದನ್ನ ಬರೀಯಪ್ಪ, ನಾನು ಅದನ್ನೇ ಹೇಳ್ದೆ. ಯಾವತ್ತು ಹೆಂಗಿರ್ಬೇಕು ಗೊತ್ತಾ ಯೋಗೀಶ್, ನೀನ್ ಇನ್ನೂ ಇರು, ನನ್ಗೇನ್ ಬೇಜಾರಿಲ್ಲ.
ಹಾಂ ಹಾಂ ಹಾಂ
ನೀನು ಕನ್ನಡಿ ಇದ್ದಂಗಿರ್ಬೇಕು. ಅಕೌಂಟ್ಸ್ ಅಂದ್ರೆ ಲೆಕ್ಕಾಚಾರ ಅಂದ್ರೆ ಕನ್ನಡಿ ಇದ್ದಂಗಿರ್ಬೇಕು. ಒಂದ್ ಕನ್ನಡಿ ಹೊಡೆದವ್ರೆ ಮುಗ್ದೋಯ್ತು.
ಹ್ಞೂ ಅಣ್ಣ, ಕ್ಲಿಯರ್ ಮಾಡ್ಯಾರ ಕೊಟ್ಟಿಯಾರ.
ನೀವು ಚಾರ್ಜ್ ತಗೋಬೇಕು, ನಾನು ಹೇಳ್ದೆ ನಿಮಗೆ ಚಾರ್ಜ್ ತಗೋಬೇಕಾದ್ರೆ ಎಲ್ಲ ನೋಡಿ ತಗೊಳ್ಳಿ. ನಾನು ಇದ್ದೀನಿ, ನಾನು ಅವತ್ತು ಊರಲ್ಲಿ ಇಲ್ಲ, ಅದು ಎಡವಟ್ಟಾಗಿರೋದು ಅಲ್ಲಿ.
ಇಲ್ಲ ಅಣ್ಣ, ಅವ್ರದ್ದೆಲ್ಲ ಕ್ಲಿಯರ್ ಆಗಿದೆ ಅಣ್ಣ, ಯಾವ್ದು ಬ್ಯಾಲೆನ್ಸ್ ಇಲ್ಲ.
ಮತ್ತೆ ಹೋದ್ ತಿಂಗಳು ಮೀಟಿಂಗ್ ಅಲ್ಲಿ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ದಲ್ಲ.
ನಮ್ಮ ಕ್ಲಿಯರ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರ ಅಂಗಡಿ ಕೊಡ್ತೀನಿ ಅಂತ ಹೇಳ್ತಿದ್ರು. ಈಗ ನಾವು ಅವ್ರಿಗೆ ಹೇಳಿದ್ಮೇಲೆ ಕೊಟ್ಟಿಯಾರ ಅಂಗಡಿಗೆ ಅವರು ದುಡ್ಡು.
ಸರಿ ಬಿಡಿ, ಅದನ್ನ ಬೈಲದಲ್ಲಿ ಬರ್ದಿ ಮೀಟಿಂಗ್ ಅಲ್ಲಿ ತೋರಿಸಿ ಅಷ್ಟೇ, ಇನ್ನೇನಿಲ್ಲ.
ರೆಗ್ಯುಲೇಷನ್ ಅಲ್ಲಿ ಬರ್ತೀನಿ ತಗೊಳ್ಳಿ ಅಣ್ಣ.
ಅದೇ ಬರ್ದಿ ತೋರಿಸಿ, ಅವಾಗ ನಮಗೆ ಡೌಟ್ ಕ್ಲಿಯರ್ ಆಗುತ್ತೆ.
ಯಾಕೆ ಅಷ್ಟೇ ಅಣ್ಣ. ಅಲ್ಲ ಯಾಕೆ ಗೊತ್ತಾ?
ಬೇಡ ಇರ್ಲಿ, ಮೀಟಿಂಗ್ ಅಲ್ಲಿ ಮಾತಾಡೋಣ, ಜಾಸ್ತಿ ಬೇಜಾರ್ ಮಾಡ್ಕೋಬೇಡಿ ಅಷ್ಟೇ, ಆಯ್ತಾ?
ಹಾಂ, ನೀವು ನೋಡಿ ಅಣ್ಣ, ನನ್ ಬೇಜಾರಾಯ್ತಣ್ಣ ಬಿಡಿ.
ನಾನಂತೂ ಬೇಜಾರ್ ಮಾಡ್ಕೊಂಡು ನಾನು ಬೆಳಗ್ಗೆನೆ ಬಿಟ್ಟಾಯ್ತು, ಏನಾರು ಹೇಳ್ಕೊಳ್ಳಿ ಅಂತ, ನನ್ಗೆ ಅವೆಲ್ಲ ಏನಿಲ್ಲ.
ನನಗೆ ತುಂಬಾ ಅವಮಾನ ವಿಶ್ವನಾಥ.
ನಾನು ಸಂಘದಲ್ಲಿ ಮಾತಾಡ್ತೀನಿ, ಅವಮಾನ ಏನಿಲ್ಲ. ನಾನು ನಿನ್ನ ಹತ್ರ ಒಬ್ಬನ ಹತ್ರ ಮಾತಾಡ್ತಾರೆ, ನೀನು ಇಡೀ ಊರಿಗೆಲ್ಲ ನಾನೇನು ಮಾಡೋಕ್ಕಾಗಲ್ಲ. ನನ್ನ ಬೆಲೆ ಇದ್ದೇ ಇರುತ್ತೆ.
ಅಲ್ಲ ಅಲ್ಲಣ್ಣ, ಅಲ್ಲ ನಾನೆಲ್ಲ ಭಿಕ್ಷೆ ಬೇಡ್ತಿದ್ದೆ ಅಂದ್ರಲ್ಲ, ಅದು ಬೇಜಾರಾಯ್ತು
ಇಡೀ ನೀನು ಇಡೀ ಸ್ಟೇಟ್ಗೆ ಕೊಡು, ನಂಗೇನು ಬೇಜಾರಿಲ್ಲ. ಅದು ಭಿಕ್ಷೆ ಸಂಘದ್ದು ಭಿಕ್ಷೆ ಬೇಡಂಗ ಆಗಿದೆ ರೀ ಸಂಘ ಅಂತ ಹೇಳಿ, ತಪ್ಪೇನಿದೆ ಅದರಲ್ಲಿ?
ಅಲ್ಲ, ನನ್ ಮನ್ಸಿಗೆ ನೋವಾಯ್ತಣ್ಣ ನಿಮ್ಮ ಮಾತು ಮಾತಾಡಿದ್ದು.
ನಿಮ್ ಮನ್ಸಿಗೆ ನೋವಾರ್ರಿ, ಮತ್ತೆ ಅದೇ ಹೇಳ್ತೀರ, ನಿಮ್ ಮನ್ಸಿಗೆ ನೋವಾಗಿ ನನ್ನ ಹತ್ರ ಹೇಳ್ರಿ. ನೀವು ವಾಟ್ಸಪ್ಪಲ್ಲಿ ಹಾಕಿ ನಾಲ್ಕು ಜನ ಕೇಳಿಸಿದ್ರೆ ಏನು ಸರಿ ಈಗ ಸರಿ ಆಯ್ತಾ?
ಏ ಅದೇ ಅದೇ
ಅಲ್ಲ, ನಿಮ್ ಮನ್ಸಿಗೆ ನೋವಾಗಿರೋದು ನಮ್ಮ ಮನ್ಸಿಗೆ ಎಷ್ಟು ನೋವಿದೆ ಅದನ್ನ ಅರ್ಥ ಮಾಡ್ಕೊಂಡಿದ್ದೀರಾ? ನಾವು ಅದನ್ನೆಲ್ಲ ತಗೊಳ್ಳೋದೇ ಇಲ್ಲ. ಮನ್ಸಿಗೆ ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಬಿಡೋ ಜನ ನಾವು.
ಹ್ಮ್.
ದೊಡ್ಡತನ ಇರ್ಬೇಕು ಯೋಗೀಶ್ ಮನುಷ್ಯನಿಗೆ, ಚಿಲ್ಲರೆ ಬುದ್ಧಿ ಇರಬಾರ್ದು ಯಾವತ್ತುವೆ.